ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಯುವ ಸಾಧಕರನ್ನ ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಯುವಚೇತನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ಯುವಚೇತನ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಅತಿಥಿಯ ಕುರಿತು ಹೇಳೋದಾದರೆ, ಇವರು ಕಳೆದ 25 ವರ್ಷಗಳಿಂದ ರಂಗಭೂಮಿ ಹಾಗೂ Kannada ಚಲನಚಿತ್ರ ರಂಗದಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಬರ್ತಾ ಇದ್ದಾರೆ. ಚಲನಚಿತ್ರ, ಧಾರಾವಾಹಿ, ಸಾಕ್ಷ್ಯಚಿತ್ರ ಮತ್ತು ಶೈಕ್ಷಣಿಕ ಚಿತ್ರಗಳಲ್ಲಿ ಕೆಲಸವನ್ನು ನಿರ್ವಹಿಸಿ ಉತ್ತಮವಾದ Kannada ಚಲನಚಿತ್ರಗಳನ್ನು ನೀಡಿದ್ದಾರೆ. ಇವರ ಈ ಕಲಾ ಸೇವೆಯನ್ನು ಗುರುತಿಸಿ Kannada ರಾಜ್ಯೋತ್ಸವ ಪ್ರಶಸ್ತಿ, ಮಿನುಗು ನಕ್ಷತ್ರ ಪ್ರಶಸ್ತಿ, ಸಮಾಜ ಸೇವಾ ರತ್ನ ಪ್ರಶಸ್ತಿ ಹೀಗೆ ಹಲವಾರು ಪ್ರಶಸ್ತಿಗಳಿಗೂ ಭಾಜನರಾಗಿದ್ದಾರೆ. ಹೀಗೆ ತಮ್ಮ ಕಲಾ ಪ್ರತಿಭೆಯಿಂದ ಸಿನಿಮಾ ರಂಗದಲ್ಲಿ ತೊಡಗಿಸಿಕೊಳ್ಳುತ್ತಾ ತಮ್ಮ ಸಿನಿಮಾ ನಿರ್ದೇಶನದ ಪ್ರತಿಭೆಯ ಮೂಲಕ ಈ ಕ್ಷೇತ್ರದಲ್ಲಿ ಯಶಸ್ಸನ್ನು ಕಾಣುತ್ತಾ ಬರುತ್ತಿರುವ H D Kote ತಾಲೂಕಿನ ಜಿ.ಬಿ. Saragur ಗ್ರಾಮದ ಶ್ರೀಯುತ siddegowda ರವರು ಇಂದಿನ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಈ ಸಿನಿಮಾ ಕ್ಷೇತ್ರದ ಯಶಸ್ಸಿನ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ಬಹಳ ಸಂತೋಷ, ಈ ದಿನದ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸ್ತಿರುವಂಥದ್ದು, ತಮ್ಮ ಸಿನಿಮಾ ಕ್ಷೇತ್ರದಲ್ಲಿನ ತೊಡಗಿಸಿಕೊಳ್ಳುವಿಕೆ, ಅಲ್ಲಿನ ಯಶಸ್ಸಿನ ಅನುಭವವನ್ನು ಹಂಚ್ಕೊಳ್ಳೋದ್ರ ಜೊತೆಗೆ ಯುವ ಪೀಳಿಗೆಗೆ ಒಂದಷ್ಟು ಸ್ಫೂರ್ತಿಯನ್ನು ತುಂಬುವಂಥ ವಿಚಾರಗಳನ್ನು ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ತಾವು ಹಂಚ್ಕೊಳ್ಳಿಕ್ಕೆ ಬಂದಿರುವಂಥದ್ದು ಬಹಳ ಸಂತೋಷದ ವಿಚಾರ ಸರ್. ಸರ್, ಮೊದಲಿಗೆ ತಮಗೆ ಹೇಗೆ ಅನಿಸ್ತಿದೆ ಸರ್, ಈ ಸಿನಿಮಾ ಕ್ಷೇತ್ರದಲ್ಲಿನ ಅನುಭವ ಆಗಿರ್ಬೋದು, ನಿರ್ದೇಶಕರಾಗಿ ಆ ಕರ್ತವ್ಯದ ಅನುಭವ ಹೇಗಿದೆ ಸರ್?
ಸಿನಿಮಾ ಕ್ಷೇತ್ರದ ಅನುಭವ, ರಂಗಭೂಮಿಯ ಅನುಭವ ನನಗೆ ತುಂಬ ಖುಷಿ ತಂದಿದೆ, ಖುಷಿ ಕೊಡ್ತಿದೆ.
ಹ್ಮ್
ಯಾಕೆಂದರೆ ಇನ್ನೂ ನಾವು ಸಾಧನೆ ಮಾಡಬೇಕಾದದ್ದು ಬೇಜಾನಿದೆ. ಈಗಷ್ಟೇ ನಾವು ತರಬೇತಿ ಹೊಂದಿರತಕ್ಕಂಥ ನಿರ್ದೇಶಕರು, ತರಬೇತಿಯನ್ನು ಪಡೆದು ಕೆಲಸಕ್ಕೆ ಶುರು ಮಾಡ್ತಕ್ಕಂಥ ಪ್ರೊಡ್ಯೂಸರು, ನಿರ್ದೇಶಕರು, ರಂಗಭೂಮಿಯ ಒಬ್ಬ ವ್ಯಕ್ತಿಯಾಗಿ ಪಾದಾರ್ಪಣೆ ಮಾಡ್ತಾಯಿದ್ದೀವಿ.
ಹಾಂ ಹ್ಮ್ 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 ಸರ್, ಹಾಗಿದ್ರೆ ನಾವು ಪ್ರಸ್ತುತವಾಗಿ ಯಾವುದೇ ಒಂದು ಹಂತದಲ್ಲಿ ಯಾವುದೇ ಒಂದು ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ತಾ ಅದರಲ್ಲಿ ಹೆಸರನ್ನ ಮಾಡ್ತಾ ಇದ್ದೀವಿ ಅಂದರೆ ಸರ್, ಅದಕ್ಕೆ ಒಂದು ಮೂಲ ಅಂದರೆ ನಮ್ಮ ಬಾಲ್ಯ ಹಾಗೂ ಶೈಕ್ಷಣಿಕ ಶಾಲಾ ಜೀವನ ಸರ್. ತಮ್ಮ ಬಾಲ್ಯ ಹಾಗೂ ಶೈಕ್ಷಣಿಕ ಶಾಲಾ ಜೀವನ ಹೇಗಿತ್ತು ಸರ್?
ನನಗೆ ತುಂಬ ಖುಷಿ ಕೊಡ್ತಕ್ಕಂಥದ್ದು ನನ್ನ ಬಾಲ್ಯ ಜೀವನ.
ಹಾಂ ಸರ್.
ಯಾಕೆಂದರೆ ಆ ಬಾಲ್ಯ ಜೀವನ ಇವತ್ತು ಯಾರಿಗೂ ಸಿಗಲ್ಲ, ಎಲ್ಲ ಕಳೆದು ಹೋಗಿದೆ. ಯಾಕೆಂದರೆ ನಾವು H D Kote ತಾಲೂಕಿನ ಒಂದು ಜಿ.ಬಿ. Saragur ಪುಟ್ಟ ಹಳ್ಳಿಯಲ್ಲಿ ಹುಟ್ಟಿದ್ದು, ಬೆಳೆದಿದ್ದು.
ಹ್ಮ್ ಹ್ಮ್ ಹ್ಮ್
ಅಲ್ಲೇ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿ ಸಾರ್ವಜನಿಕ ಸುಬ್ಬಣ್ಣ ಹೈಸ್ಕೂಲ್ ಅಂತ ಆಯಿತು.
ಹ್ಮ್ ಹ್ಮ್ ಹಾಂ.
ಅಲ್ಲಿ ಹೈಸ್ಕೂಲನ್ನು ಮುಗಿಸಿ ವಿದ್ಯಾವರ್ಧಕ ಕಾಲೇಜಿನಲ್ಲಿ PU ಮಾಡಿ, ಮಹಾಜನ ಕಾಲೇಜಿನಲ್ಲಿ ಡಿಗ್ರಿಯನ್ನು ಮಾಡಿ, ಮಹಾರಾಜದಲ್ಲಿ DFD ಅಂತ ಡಿಪ್ಲೊಮಾ ಇನ್ ಫಿಲಮ್ ಡೈರೆಕ್ಷನ್ ಮಾಡಿ, ನಂತರ ಓಪನ್ ಯೂನಿವರ್ಸಿಟಿಯಲ್ಲಿ MAಯನ್ನು ಮಾಡಿ, ನಂತರ ಈ ಥರ ನನ್ನ ವಿದ್ಯಾಭ್ಯಾಸ ಜರ್ನಲಿಸಮ್ವರೆಗೂ ಹೋಗಿತ್ತು, ಅಲ್ಲಿವರೆಗೂ ಮಾಡಿದ್ದೀವಿ.
ಹ್ಮ್ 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 ಹ್ಮ್
ಆದರೆ ಒಂದು ನಮ್ಮನ್ನು ಸಂಪೂರ್ಣವಾಗಿ ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸಬೇಕಾಗಿರೋದು ನಾನು ಮೈರಡ ಅನ್ನೋ ಒಂದು ಸಂಸ್ಥೆಗೆ.
ಹಾಂ.
ಯಾಕೆಂದರೆ ಮೈರಡ ಅನ್ನೋ ಒಂದು ಸಂಸ್ಥೆ ನಮ್ಮ H D Kote ತಾಲೂಕಿನಲ್ಲಿ ಅನೇಕ ಸಾವಿರಾರು ವಿದ್ಯಾರ್ಥಿಗಳಿಗೆ ಭವಿಷ್ಯವನ್ನು ಕಟ್ಟಿಕೊಟ್ಟಂಥ ಒಂದು ಸಂಸ್ಥೆ ಮೈರಡ ಅನ್ನೋ ಒಂದು ಸಂಸ್ಥೆ.
ಹ್ಮ್
ಆ ಸಂಸ್ಥೆ ನಾವು ಅಪ್ ಟು PUವರೆಗೂ ಅದು ನಮ್ಮ ವಿದ್ಯಾಭ್ಯಾಸಕ್ಕೆ ಎಲ್ಲ ಥರದ ಸಹಾಯವನ್ನು ಮಾಡ್ತು. ಅದಕ್ಕೆ ಮೊದಲನೇದಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಜೊತೆಗೆ ನರಸಮ್ಮ ಅಂತ ನನ್ನ ತಾಯಿ, ಬೋರೇಗೌಡ ನನ್ನ ತಂದೆ, ನಾವು ಒಟ್ಟು 6 ಜನ ಅಣ್ಣ ತಮ್ಮಂದಿರು, 2 ಹೆಣ್ಣು ಮಕ್ಕಳು, ಒಟ್ಟು ನಾವು 8 ಜನ.
ಹ್ಮ್
ತುಂಬಿದ ಕುಟುಂಬದಲ್ಲಿ ಪ್ರೀತಿ ವಾತ್ಸಲ್ಯದಲ್ಲಿ ಬೆಳೆದು ಬಡತನ ಅನ್ನೋದೇನು ಅಂತ ನಮಗೆ ಗೊತ್ತಿತ್ತು, ಮತ್ತು ಹಳ್ಳಿಯ ಸೊಗಡು ಅಂತ ಗೊತ್ತಿತ್ತು. ಇದನ್ನು ಇಟ್ಕೊಂಡು ರಂಗಭೂಮಿ ಮತ್ತು ಸಿನಿಮಾ ನನಗೆ ಅಲ್ಲಿ ಹಳ್ಳಿಯ ಸೊಗಡು ಎಲ್ಪ್ ಆಗ್ತು ಅಂತ ಹೇಳ್ಬೋದು.
ಸರ್, ಹಾಗಿದ್ರೆ ಆರಂಭದ ದಿನಗಳಲ್ಲಿ ಈ ರಂಗಭೂಮಿನಲ್ಲಿ ಯಾವ ರೀತಿ ಎಲ್ಲ ತೊಡಗಿಸ್ಕೊಂಡ್ರಿ, ಅದರ ಅನುಭವ ಹೇಗಿತ್ತು?
ಇಲ್ಲ, ನಾನು ನೈನ್ತ್
ಹ್ಮ್.
ಓದಬೇಕಾದ್ರೆ ಸಾರ್ವಜನಿಕ ಸುಬ್ಬಣ್ಣ ಸ್ಕೂಲಲ್ಲಿ ಆಳ್ನಳ್ಳಿ ಕೃಷ್ಣ ಅವರು ಗೊತ್ತಲ್ಲ ನಿಮಗೆಲ್ಲ, ಆಳ್ನಳ್ಳಿ ಕೃಷ್ಣ ಅಂತ ದೊಡ್ಡ ಲೇಖಕರು, ಕಾದಂಬರಿಕಾರರು.
ಹೌದು ಸರ್, ಖಂಡಿತ ಲೇಖಕರು.
ಅವರು ಬೆಳ್ಳಿ ಬೆಳಕು ಅಂತ ನಮ್ಮ ಊರಿನಲ್ಲಿ ಒಂದು ಸಿನಿಮಾವನ್ನು ಮಾಡ್ತಾಯಿದ್ರು.
ಹಾಂ.
ಆ ಬೆಳ್ಳಿ ಬೆಳಕು ಸಿನಿಮಾದಲ್ಲಿ ನಾನು ಪುಟ್ಟ ಒಂದು ಪಾತ್ರವನ್ನು ಮಾಡಿದ್ದೆ. ಅಲ್ಲಿಂದ ನನಗೆ ತುಂಬ ಆಸಕ್ತಿ ಸಿನಿಮಾದಲ್ಲಿ ಹುಟ್ಟಿತ್ತು.
ಹ್ಮ್
ಹಾಗೆ ಡಿಗ್ರಿ ಮಾಡ್ತಾ ಮಾಡ್ತಾ ನಾವು DFD ಅಂತ ಸೇರ್ಕೋಬೇಕು ಸಿನಿಮಾಕ್ಕೆ ಅಂತ ನನಗೆ ಸ್ಫೂರ್ತಿ ಆಳ್ನಳ್ಳಿ ಕೃಷ್ಣ ಸಿನಿಮಾಕ್ಕೆ ಹೋಗಲಿಕ್ಕೆ. ಹಾಗೆ ರಂಗಭೂಮಿ ಅಂದರೆ ನಾವು PUC ಓದೋ ಸಂದರ್ಭದಲ್ಲಿ ನಮ್ಮ GPIR ಅಂತ ಒಂದು ತಂಡವನ್ನು ಹಾಕ್ತಾನೆ ಕಲಾಮಂದಿರದಲ್ಲಿ ಆವರಣದಲ್ಲಿ ಕಟ್ಟಿದ್ರು. PUಯಿಂದ ಡಿಗ್ರಿ 5 ವರ್ಷಗಳ ಕಾಲ ರಂಗಭೂಮಿಯಲ್ಲಿ ಸಂಪೂರ್ಣ ನಾಟಕಗಳನ್ನು ಆಡುವ ಮುಖಾಂತರ ರಂಗಭೂಮಿಯ ಅನುಭವವನ್ನು ಪಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್. ಸರ್, ತದನಂತರ ಈ ಸಿನಿಮಾ ನಿರ್ದೇಶನದ ಮೇಲೆ ತಮಗೆ ಆಸಕ್ತಿ ಮೂಡೋದಕ್ಕೆ ಮೂಲ ಪ್ರೇರಣೆ ಏನಾಯಿತು ಸರ್?
ಅಂದರೆ ಅದೇ ನಾನು ಸಿನಿಮಾ DFD ಅಂತ ಮಾಡಿದೆ, ಡಿಪ್ಲೊಮಾ ಇನ್ ಫಿಲಮ್ ಡೈರೆಕ್ಷನ್ ಅಂತ ಮಾಡಿದೆ. ಆ ಸಂದರ್ಭದಲ್ಲಿ ಡಿಪ್ಲೊಮಾ ಮುಗೀತಿದ್ದಾಗೆ, ನನ್ನ ಎಜುಕೇಷನ್ ಮುಗೀತಿದ್ದಾಗೆ ಬೆಂಗಳೂರಿಗೆ ಹೋದೆ. ಬೆಂಗಳೂರಿಗೆ ಹೋದ ಸಂದರ್ಭದಲ್ಲಿ ETV ಅಂತ ಇತ್ತು, ಅದೀಗ ಕಲರ್ ಅಂತ ಆಗಿದೆ, ಕಲರ್ಸ್ Kannada ಆಗಿದೆ.
ಚಾನಲ್ಲು ಕಲರ್ಸ್ Kannada ಆಗಿತ್ತು.
ಅದು ಮೊದಲು ETV ಅಂತ ಇತ್ತು. ಆಗ ಬೆಳ್ಳಿತೆರೆ ಅಂತ ಒಂದು ಸೀರಿಯಲ್ ಬರ್ತಿತ್ತು. ಫಸ್ಟು ನಾನು ಅಸಿಸ್ಟೆಂಟ್ director ಹೋಗಿದ್ದು ಬೆಳ್ಳಿತೆರೆ. ಹಾಗೆಯೇ ಸಿನಿಮಾದಲ್ಲಿ ಟಾಡಾ ಕೈದಿ ಅಂತ ಮೊದಲನೇ ದೇವರಾಜ್ ಹೀರೋ, ಅದರಲ್ಲಿ ಶಿವಾಜಿರಾವ್ ಅಂತ ಘೋರ್ಪಡೆ, ಅದರ ಅಸಿಸ್ಟೆಂಟ್ director ಆಗಿದ್ದೆ.
ಹಾಂ.
ನಂತರ ವಯಸ್ಸು ಕುದುರೆ, ಗುರುದತ್ ಅವರು, TN Sitaram ಅವರ ಕಂಪ್ನಿ ಚಾನಲ್ 8 ಅಂತ ಒಂದು ಚಾನಲ್ 8 ಇತ್ತು, ಶ್ರೀನಾಥ್ ಅಂತ ಅಲ್ಲಿ ಹೆಂಡ ಇದ್ದರು. ಅಲ್ಲಿ ಅರ್ಧ ಸತ್ಯ, ಮನ್ವಂತರ ಈ ಸೀರಿಯಲ್ಗಳೆಲ್ಲ ನಡೀತಾ ಇದ್ದು. ಆ ಸಂದರ್ಭದಲ್ಲಿ ನಾನು ಅಲ್ಲಿ 7 ವರ್ಷಗಳ ಕಾಲ ಅಸಿಸ್ಟೆಂಟ್ ಡೈರೆಕ್ಟರಾಗಿ ಅಸೋಸಿಯೇಟಾಗಿ ಕೆಲಸ ಮಾಡಿದೆ. ಈಗ ಕೆಲಸ ಮಾಡ್ತಾ ಒಂದು ದಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಆಕಸ್ಮಿಕವಾಗಿ ನನಗೆ ಲಿಂಗದೇವರು ಹಳೆಮನೆ ದೊಡ್ಡ ನಾಟಕಕಾರರು, ವಿಮರ್ಶಕರು, ಚಿಂತಕರು. ಅವರು ಆಕಸ್ಮಿಕವಾಗಿ ಸಿಕ್ಕಿದ್ರು. ನಾವು ಕಲಾಮಂದಿರದಲ್ಲಿ ನಾಟಕ ಆಡುವ ಸಂದರ್ಭದಲ್ಲಿ ಅವ್ರ ಪರಿಚಯ ಇತ್ತು. ಆವಾಗ ಅವರು, ಏನೋ siddegowda ಇಲ್ಲಿ ಅಂತಂದರು. ಸರ್ ಹಿಂಗೆ ನಾನು ಅಸಿಸ್ಟೆಂಟ್ director ಕೆಲಸ ಮಾಡ್ತಾಯಿದ್ದೀನಿ, ಹಿಂಗೆ ಎಷ್ಟು ದಿನ? ನಾನು ಒಂದು 4-5 ವರ್ಷ ಆಯಿತು ಸರ್ ಅಂದೆ. ಒಂದು ಕೆಲಸ ಮಾಡು, ನಾವು ಒಂದು ಹೊಸ ಪ್ರಾಜೆಕ್ಟ್ ಮಾಡ್ತಾಯಿದ್ದೀನಿ ಸೆಂಟ್ರಲ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯನ್ ಲ್ಯಾಂಗ್ವೇಜಲ್ಲಿ, ಭಾಷಾ ಮಂದಾಕಿನಿ ಅಂತ. ಅದು ಒಂದು ದೊಡ್ಡ ವಿಜುವಲ್ ಎನ್ಸೈಕ್ಲೋಪೀಡಿಯಾ ಅಂತ ಒಂದು ದೊಡ್ಡ ಪ್ರಾಜೆಕ್ಟು. ಅದನ್ನು ನೀನು ನಿರ್ವಹಿಸೋದಾದರೆ, ಸಂಪನ್ಮೂಲ ವ್ಯಕ್ತಿಯಾಗಿ ಆ ಸಂಪೂರ್ಣ ಜವಾಬ್ದಾರಿಯನ್ನು ತಗೊಂಡು ನೀನು ಕೆಲಸ ಮಾಡೋದಾದರೆ ಬರ್ತೀಯ ಜೊತೆಲಿ ಅಂದರು. ನಾನು ಈ ಕಡೆ ಅದು ಅಕಾಡೆಮಿಕ್ ಆಗಿದೆ, ತುಂಬ ಚೆನ್ನಾಗಿದೆ, ನಿನಗೆ ಅನುಭವ ಕೊಡುತ್ತೆ ಬಾ ಅಂತ ಹೇಳಿದ್ರು. ಅದುವೇ ಮೀಡಿಯಾಗೆ ಸಂಬಂಧಪಟ್ಟಂತೆ ಡಾಕ್ಯುಮೆಂಟ್ರಿ, ಸಾಕ್ಷ್ಯಚಿತ್ರ ಇವುಗಳಿಗೆ ಎಂಟೆಡ್ ನಮ್ಮ ಕರ್ನಾಟಕವನ್ನು ಪರಿಚಯಿಸುವಂಥ ಒಂದು ದೊಡ್ಡ ಪ್ರಾಜೆಕ್ಟು ನನಗೆ ಆಕಸ್ಮಿಕವಾಗಿ ಲಿಂಗದೇವರ ಹಳಮನೆಯವರಿಂದ ಬಂದಿದ್ದರಿಂದ ಆ ಪ್ರಾಜೆಕ್ಟ್ ನಾವು ಒಪ್ಕೊಂಡೆ. ಅಲ್ಲಿಂದ ಸೀದಾ ಸೆಂಟ್ರಲ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯನ್ ಲ್ಯಾಂಗ್ವೇಜಲ್ಲಿ 2003ರಲ್ಲಿ ಜಾಯ್ನ್ ಆದೆ. ಅಲ್ಲಿಂದ 2012ರವರೆಗೂ ಸುಮಾರು 600 ಡಾಕ್ಯುಮೆಂಟ್ರಿಗಳನ್ನು ಮಾಡುವ ಮುಖಾಂತರ, ಅಂದರೆ ಮಾಡಿಸುವುದು, ನಾವೇ ಸ್ಕ್ರಿಪ್ಟನ್ನು ಬರೆಸುವಂಥದ್ದು, ತಯಾರು ಮಾಡಿಸುವಂಥದ್ದು, ಸಿನಿಮಾ ಗೊತ್ತಿರ್ತಕ್ಕಂಥ, ಡಾಕ್ಯುಮೆಂಟ್ರಿ ಗೊತ್ತಿರ್ತಕ್ಕಂಥ ನಿರ್ದೇಶಕರ ಕೈಲಿ ಕೊಟ್ಟು ಅದನ್ನು ಮಾಡಿಸಿ ಅದನ್ನು ಒಂದು ದೊಡ್ಡ ಪ್ರಾಜೆಕ್ಟಾಗಿ ಹೊರತರಬೇಕನ್ನೋ ಶ್ರಮನ ಹಗಲು ರಾತ್ರಿ ಪಟ್ಟು ಅದನ್ನು ಕಷ್ಟಪಟ್ಟು ಲಿಂಗದೇವರ ಹಳಮನೆಯವರ ಜೊತೆಯಲ್ಲಿ ಆ ಪ್ರಾಜೆಕ್ಟನ್ನು ಹೊರತಂದ್ವಿ. ಅದೊಂದು ಒಳ್ಳೆ ಪ್ರಾಜೆಕ್ಟ್ ಭಾಷಾ ಮಂದಾಕಿನಿ ಅಂತ. ನಮ್ಮ Kannada ನಾಡನ್ನು ಸಾವಿರಾರು ವರ್ಷಗಳ ಸಂಸ್ಕೃತಿ, ಸಂಪ್ರದಾಯ, ಆಚಾರ ವಿಚಾರಗಳನ್ನು ಗುರುತಿಸುವಂಥ ಒಂದು ವಿಜುವಲ್ ಎನ್ಸೈಕ್ಲೋಪೀಡಿಯಾ ಪ್ರಾಜೆಕ್ಟು. ಅದು ನನಗೆ ತುಂಬ ಹೆಸರನ್ನು ತಂದು ಕೊಡ್ತು. ಆದ್ದರಿಂದ ಅದಾದ ತಕ್ಷಣವೇ ನಾನು ಇಲ್ಲ, ನಾನು ಇದಕ್ಕೆ ಸೀಮಿತ ಆಗಬಾರ್ದು ಅಂತ ಹೇಳಿ ಇಮಿಡಿಯೇಟ್ಲಿ ನಾನು ಸಿನಿಮಾ ಮಾಡಲೇಬೇಕು ಅಂತೇಳಿ, ಯಾಕೆ ಸಿನಿಮಾದ ಅನುಭವ ಇತ್ತು, ಸ್ಕ್ರಿಪ್ಟಿನ ಅನುಭವ ಇತ್ತು, ಅಗಾಧವಾದ ಇದೊಂದು ದೊಡ್ಡ ಅನುಭವವನ್ನು ಇಟ್ಕೊಂಡು dakshayagna ಅಂತ ಒಂದು ಪೌರಾಣಿಕ ಸಿನಿಮಾವನ್ನು ಮೊದಲನೇ ಮೂವಿ ನಂದು ಆ್ಯಕ್ಚುಲಿ ನಾನೇ ಅದ ಪ್ರೊಡ್ಯೂಸ್ ಮಾಡಿ ನಾನೇ ಅದನ್ನು ಡೈರೆಕ್ಷನ್ ಮಾಡಲಿಕ್ಕೆ ಅಂತ ಹೊರಟೆ. ಅದೊಂದು ಪೌರಾಣಿಕ ಮೂವಿ. ಅಲ್ಲಿ CG work ಎಲ್ಲ ತುಂಬ ಚೆನ್ನಾಗಿ ಆ ಬಾಹುಬಲಿ ಬಂದಿತ್ತು. ನಾವು ಆ ಟೈಪ್ ಇಲ್ಲದೆ ಇದ್ರೆ ಅಷ್ಟೊಂದು ಬಂಡವಾಳ ಹಾಕ ಮಾಡೋಕ್ಕಾಗದೇ ಇದ್ರು Kannada ಮಟ್ಟಕ್ಕೆ ಸುಮಾರು ಮಾಡೋಣ ಅಂಥೇಳಿ ಹೊಸ ಹೊಸ ರಂಗಭೂಮಿಯ ಕಲಾವಿದರನ್ನು ಹುಡುಕಿ ಒಂದು dakshayagna ಅಂತ ಒಂದು ಮೂವಿಯನ್ನು ಮಾಡಿದೆ. ಅದು ತುಂಬ ಹೆಸರನ್ನು ತಂದು ಕೊಡ್ತು. ಅದು ವಾರಣಾಸಿಯಲ್ಲಿ ನಡೀತಕ್ಕಂಥ ಸ್ಪಿರಿಚುವಲ್ ಫಿಲಮ್ ಫೆಸ್ಟಿವಲಲ್ಲಿ ನನ್ನ ಚಿತ್ರ ಆಯ್ಕೆಯಾಗಿ ಅಲ್ಲಿ ಪ್ರದರ್ಶನ ಆಯಿತು. ಅದು ನಮಗೆ ತುಂಬುವಾದಂಥ ಒಂದು ದೊಡ್ಡ ಮಟ್ಟದ ನನಗೆ ಹೆಸರನ್ನು ತಂದು ಕೊಡೋದು ಮತ್ತು ಖುಷಿ ಆಯಿತು. ಅಲ್ಲಿ ವಾರಣಾಸಿಯಲ್ಲಿ ನನ್ನ ಒಂದು dakshayagna ಚಿತ್ರ ಪ್ರದರ್ಶನ ಆಯ್ತಲ್ಲ ಅನ್ನೋದು ತೃಪ್ತಿ ನನಗದು ಬಂತು. ಅದಾದ ತಕ್ಷಣ tharlevillage ನಿಮಗೆಲ್ಲ ಗೊತ್ತಿದೆ, ದೊಡ್ಡ ಮಟ್ಟದಲ್ಲಿ ನನಗೆ ಅದು ಹೆಸರನ್ನು ತಂತು ಮತ್ತು ಕರ್ನಾಟಕದಾದ್ಯಂತ ಪಾಪ್ಯುಲರ್ ಆಯಿತು.
ಹೆಸರನ್ನು ತಂದುಕೊಡ್ತು, ಪ್ರಚಾರವಾಯಿತು.
ಅದು ಅಲ್ಲಿ ನಟಿಸಿದಂಥ ಅನೇಕ ಕಲಾವಿದರಿಗೆ ಒಂದು ಆಸರೆಯನ್ನು ಸಹ ಅದಾಯಿತು. ನನಗೂ ಸಹ ಒಂದು ಒಳ್ಳೆಯ ಹೆಸರನ್ನು ತಂದು ಕೊಡ್ತು tharlevillage ಅಂತ. ಅದಕ್ಕೆ ಕತೆ ಚಿತ್ರಕಥೆಯನ್ನು ಬರೆದು ನೀಟಾಗಿ ನನ್ನ ಶಿಷ್ಯ ಒಬ್ಬ ಅವ್ರ ಕೈಲಿ ಅದನ್ನು ಮಾಡಿಸಿ ಅದನ್ನು ತೆರೆ ಮೇಲೆ ತಂದೆ. ಅದಾದಮೇಲೆ ಇನ್ನೊಂದು ಚಿತ್ರ ಥಿಯರಿ ಅಂತ, ಅದೊಂದು ವಿಭಿನ್ನವಾದಂಥ ಒಂದು ಸಂಶೋಧನಾತ್ಮಕವಾದಂಥ ಒಂದು ಪ್ರಯೋಗಾತ್ಮಕವಾದಂಥ ಒಂದು ಚಿತ್ರ.
ಥಿಯರಿ.
ಅದನ್ನು ಮಾಡಿದ್ವಿ. ಅದಾದಮೇಲೆ ಒಂದು ಹೂವಿನ ಹಾರ, ಅದು ಹೂವಿನ ಹಾರ ಈಗ ತುಂಬ ಕಡೆ ಒಂದು ಪ್ರದರ್ಶನವನ್ನು ಕಂಡಿದೆ. ಈಗ ಫಿಲಮ್ ಫೆಸ್ಟಿವಲ್ಗಳಲ್ಲಿ ಅಲ್ಲಿ ಇಲ್ಲಿ ಪ್ರದರ್ಶನವನ್ನು ಕಂಡಿದೆ. ಹೊರಗಡೆ ಎಲ್ಲ ಈಗಲೂ ಪ್ರದರ್ಶನವನ್ನು ಕಾಣ್ತಾ ಇದೆ ಫೆಸ್ಟಿವಲ್ಗಳಲ್ಲಿ. ಅದು ಇನ್ನೂ ನಾನು ತೆರೆ ಮೇಲೆ ಅಥವಾ ಯೂಟ್ಯೂಬ್ಗಾಗಲಿ ಇನ್ನೂ ತಂದಿಲ್ಲ. ಯಾಕೆ ನೋಡೋಣ, ಇನ್ನೊಂದು 2-3 ವರ್ಷ ಎಲ್ಲ ಫೆಸ್ಟಿವಲ್ಗಳ ಹಾಕೋಣ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಮತ್ತು ಋತುಮತಿ, ಅದೀಗ ಎಲ್ಲ ರೆಡಿಯಾಗಿದೆ ಋತುಮತಿ ಚಿತ್ರ. ಅದಾದಮೇಲೆ ಈಗ kuntebille ಈಗ ತುಂಬ ಕಮರ್ಷಿಯಲ್ ಆಗಿ ಮಾಡ್ತಿರ್ತಕ್ಕಂಥ ಚಿತ್ರ. ಹೀಗೆ ಒಂದರ ಮೇಲೊಂದು ನಾವು ಒಂದು ಇದನ್ನು ಮಾಡಿಕೊಂಡು ಬರ್ತಾನೆ ಇದ್ದೀವಿ. ಇದರ ಜೊತೆಯಲ್ಲಿ ನಮಗೆ ನಾನು ಸೆಂಟ್ರಲ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯನ್ ಲ್ಯಾಂಗ್ವೇಜಲ್ಲಿ ಕೆಲಸ ಮಾಡಿದ್ನಲ್ಲ, ಆ ಅನುಭವದ ಆಧಾರದ ಮೇಲೆ ಒಂದು ಸಾರಿ KSUನಲ್ಲಿ 2022ರಲ್ಲಿ ಒಂದು ಅರ್ಜಿಯನ್ನು ಕರೆದಿದ್ದರು. ಈಗೀಗೆ ಒಂದು ಪ್ರೊಡ್ಯೂಸರ್ ಪೋಸ್ಟು ಈಗ ಬೇಕಾಗಿದೆ ಅಂತ ಅರ್ಜಿಯನ್ನು ಹಾಕಿದೆ. ನನ್ನ ಅನುಭವ, ನನ್ನ ಇದನ್ನು ನೋಡಿ ಅಲ್ಲಿ ಶೈಕ್ಷಣಿಕವಾಗಿ ಕೆಲಸ ಮಾಡುವ ಒಂದು ಅವಕಾಶವನ್ನು ಸಿಕ್ತು. ಈಗ ಅದರ ಜೊತೆಯಲ್ಲಿ ನಾವು ಒಂದು ಶೈಕ್ಷಣಿಕವಾಗಿ ಕೆಲಸ ಮಾಡುವಂಥ ಒಂದು KSUನಲ್ಲಿ ಒಂದು ನನಗೆ ಅವಕಾಶವನ್ನು ಸಿಕ್ತು. ಅದು ನನಗೆ ಒಂದು ತುಂಬ ಖುಷಿಯನ್ನು ಕೊಟ್ಟ ವಿಚಾರ.
ಹ್ಮ್ ಹ್ಮ್
ಹಾಗೆ ನಾಟಕ ಬಿಡಿ, ನಾಟಕ ನಮ್ಮೂರಿನಲ್ಲಿ ಅವಾಗ ಅವಾಗ ಆಡಿಸ್ತಾನೆ ಇರ್ತಿದ್ವಿ, ಮಂತ್ರ ಹೊರಗಡೆ ಎಲ್ಲ ಮಾಡ್ತಿದ್ವಿ.
ಹಾಂ.
ಈಗ ನಾಟಕವನ್ನು ಬಿಟ್ಟಿದ್ದೆ, ಈಗ ಇನ್ನೊಂದು ನಾಟಕವನ್ನು ಶುರು ಮಾಡಿದ್ದೀನಿ, ಜೋಗಿ ಬಂದ ಜೋಗಿ ಅಂತ ನಾನೇ ಹೊಸ ನಾಟಕವನ್ನು ಬರೆದು ಈ ಬಾರಿ ಆಡಿಸ್ಬೇಕು ಅನ್ನೋ ಒಂದು ಕಲ್ಪನೆಯಲ್ಲಿ ಒಂದು ಹೊಸತನದ ರಂಗಭೂಮಿಗೆ ಅದನ್ನು ತರಬೇಕು, ಹೊಸ ಪ್ರಯೋಗವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್ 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 ಸರ್, ಹಾಗಿದ್ರೆ ತಾವು ಈ ರೀತಿಯ ವಿವಿಧ ರೀತಿಯ ತಮಗೆ ಆಸೆ ಪಟ್ಟಂಥ ಶಿಕ್ಷಣವನ್ನು ಪಡ್ಕೊಂಡ ನಂತರ ತಾವು ಈ ರೀತಿ ಫಿಲ್ಮ್ ಡೈರೆಕ್ಷನ್ ಕೋರ್ಸ್ ಮಾಡ್ತೀನಿ, ನಾನು ಸಿನಿಮಾ ರಂಗಕ್ಕೆ ತೊಡಗಿಸ್ಕೊಳ್ತೀನಿ, ಅಲ್ಲಿ ಒಬ್ಬ ನಿರ್ದೇಶಕರಾಗ್ತೀನಿ ಅಂತ ಹೊರಟಂಥ ಸಂದರ್ಭದಲ್ಲಿ ತಮ್ಮ ಕುಟುಂಬದವರು ಸಹಕಾರ ನೀಡಿದ್ರ ಸರ್?
ಇಲ್ಲ, ಯಾಕೆಂದರೆ ಸಿನಿಮಾ ಈ ಜಗತ್ತಿನಲ್ಲಿ ಎಲ್ಲರಿಗೂ ಅಷ್ಟೇ. ಒಂದು ತಿಳ್ಕೊಳ್ಳಿ, ಯಾವುದೇ ಕುಟುಂಬದಲ್ಲೂ ಸಹ ತನ್ನ ಸಾಧನೆಯನ್ನು ಮಾಡೋವರೆಗೂ ಯಾವುದೇ ಕುಟುಂಬ ಒಪ್ಪಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಸಿನಿಮಾ ಅಂತಕ್ಕಂಥದ್ದು ಒಂದು ಮಾಯಾ ಬಜಾರು, ಒಂದೊಂದು ಮಾಯಾ ರಂಗ ಇದ್ದಂಗೆ.
ಹೌದು.
ಅಲ್ಲಿ ಕೈ ಬಾಯಿ ಕಚ್ಚೆ ಮೂರೂ ಶುದ್ಧ ಇರಬೇಕು.
ಹ್ಮ್
ನಾವು ಮನ ಬಿಚ್ಚಿ ಮಾತಾಡಬೇಕು ಅಂತ ಹೇಳಿದ್ರೆ ಅಲ್ಲಿ ಅತಿ ಹೆಚ್ಚಾಗಿ ದುಡ್ಡು ಸಿಗುತ್ತೆ, ಅತಿ ಹೆಚ್ಚಾಗಿ ಮಾತು ಕತೆ ಇವುಗಳಲ್ಲಿ ಅಂದರೆ ಕೈ ಬಾಯಿ ಕಚ್ಚೆ ಈ ಮೂರು ಯಾರು ಶುದ್ಧವಾಗಿ ಇಟ್ಟುಕೊಂಡು ಕಲಾವಿದನಾಗಿ, ಒಬ್ಬ ನಿರ್ದೇಶಕನಾಗಿ, ಒಬ್ಬ ನಿರ್ಮಾಪಕನಾಗಿ, ಒಬ್ಬ ತಂತ್ರಜ್ಞನಾಗಿ ಅಲ್ಲಿ ಬೆಳೀತಾನೋ ಖಂಡಿತವಾಗಲೂ ಸಿನಿಮಾ ರಂಗ ತಬ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಹ್ಮ್
ಪ್ರಯತ್ನ ಪಡಬೇಕಷ್ಟೆ, ಎಲ್ಲವೂ ಪ್ರಯತ್ನ ಇರಬೇಕು. ನಮ್ಮ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೋಬೇಕು.
ಹ್ಮ್ ಹ್ಮ್. ಸರ್, ಈಗ ತಾವು Central Institute of Indian Language ಯೂನಿವರ್ಸಿಟಿನಲ್ಲಿ ತಾವು 15 ವರ್ಷಗಳ ಕಾಲ ಕೆಲಸವನ್ನು ನಿರ್ವಹಿಸಿದ ನಂತರ ತಾವು ಸಿನಿಮಾ ರಂಗಕ್ಕೆ ಹೋಗಬೇಕು, ತಮ್ಮದೇ ಆದಂಥ ಒಂದು ಸಿನಿಮಾಗಳನ್ನು ನಿರ್ಮಿಸಿ ನಾನು ಜನರಿಗೆ ನಾನು ನೀಡಬೇಕು ಅನ್ನೋಂಥ ಹೊರಟಂಥ ಸಂದರ್ಭದಲ್ಲಿ ಸರ್, ಆರಂಭದ ದಿನಗಳ ಸಿನಿಮಾ ರಂಗದ ಪ್ರವೇಶ ಹೇಗಿತ್ತು ಸರ್? ಸವಾಲುಗಳೇನಾದ್ರು ಎದುರಾಗಿದ್ದುಂಟಾ?
ಭಯಂಕರ ಸವಾಲುಗಳು ಎದುರಾಗ್ತವೆ.
ಹ್ಮ್
ಯಾಕೆಂದರೆ ಮೊದಮೊದಲು ನಾವು ಒಂದು ತಿಳ್ಕೋಬೇಕು, ಪ್ರೊಡ್ಯೂಸರ್ ಪಾತ್ರ ಏನು, ನಿರ್ದೇಶಕರ ಪಾತ್ರ ಏನು, ಸಿನಿಮಾವನ್ನು ಮಾಡಿದ ಮೇಲೆ ಅದನ್ನು ತೆರೆಯ ಮೇಲೆ ಹೇಗೆ ತರಬೇಕು.
ಹ್ಮ್ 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 ಹ್ಮ್
ತೆರೆ ಮೇಲೆ ತರಬೇಕಾದ್ರೆ ತುಂಬ ಕಷ್ಟಗಳಿದೆ. ಯಾಕೆ ಅಂತೇಳಿದ್ರೆ ಥಿಯೇಟ್ರ್ಗಳ ಸಮಸ್ಯೆ ಇದೆ, ಪ್ರಚಾರದ ಸಮಸ್ಯೆ ಸಿಗುತ್ತೆ, ಮತ್ತು ಇಲ್ಲಿ ಜನರು ಪ್ರೇಕ್ಷಕರು ಥಿಯೇಟ್ರಿಗೆ ಬರಬೇಕು, ಅವನು ತೆಗೆದಂಥ ಸಿನಿಮಾವನ್ನು ನೋಡಬೇಕು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಅದು ತುಂಬ ದೊಡ್ಡ ಸವಾಲು. ಅದು ಬಿಡಿ, ಅದು ಒಂಥರ ಮಾಯಾಜಾಲ ಇದ್ದಂಗೆ.
ಹೌದು. ಹ್ಮ್
ಆ ಸಂದರ್ಭದಲ್ಲಿ ತುಂಬ ನಮಗೆ ಎದುರಾಯಿತು. dakshayagna ಕೆಲವು ಥಿಯೇಟ್ರ್ಗಳಲ್ಲಿ ತುಂಬ ಚೆನ್ನಾಗೋಯ್ತು, ಕೆಲವು ಥಿಯೇಟ್ರ್ಗಳಲ್ಲಿ ಏನೂ ಹೋಗಲಿಲ್ಲ, ಡೆಫಿಸಿಟ್ ಆಗೋಯ್ತು.
ಹ್ಮ್
ಹಾಗಂತ ಹೇಳಿ ಆ ಚಿತ್ರ ತನ್ನ ಕ್ವಾಲಿಟಿಯನ್ನು ಕಾಪಾಡ್ಕೊಳ್ತು ಮತ್ತು ಪ್ರೇಕ್ಷಕರನ್ನು ತನ್ನ ಸಾಧ್ಯ ಆದ ಮಟ್ಟಿಗೆ ತಲುಪಿಸ್ತು.
ಹ್ಮ್
ಅದೇ ನೋಡಿ ಈ tharlevillage ಇಮ್ಮಿಡಿಯೇಟ್ಲಿ ಪ್ರೇಕ್ಷಕನ ತಲುಪಿಬಿಡ್ತದ್ದು.
ಹ್ಮ್ ಹೌದು ಹೌದು.
ಸಿನಿಮಾ ಅಂತಕ್ಕಂಥಂದರೆ ಒಂದು ಮೊದಲನೇ ಅನುಭವ ನನಗೆ dakshayagna ದಲ್ಲಿ ನಾನೇ ಡಿಸ್ಟ್ರಿಬ್ಯೂಷನ್ ಮಾಡಿದಾಗ ತುಂಬ ಕಷ್ಟ ಆಯಿತು. ಎರಡನೇದು ನಾವೇ ಡಿಸ್ಟ್ರಿಬ್ಯೂಷನ್ ಮಾಡಿದ್ವಿ. ಆ ಸಂದರ್ಭದಲ್ಲಿ ನಂಗೆ ತುಂಬ ಈಸಿ ಆಯಿತು.
ತದನಂತರ ತಾವು ನಿರ್ದೇಶಿಸಿದಂಥ ಪ್ರಮುಖವಾದಂಥ ಸಿನಿಮಾಗಳಲ್ಲಿ ಯಾವ್ಯಾವ ಉತ್ತಮ ಪ್ರದರ್ಶನವನ್ನು ಕೊಂಡು ಅದರಲ್ಲಿ ಯಾವ್ಯಾವ ಆಶಯಗಳನ್ನು ಒಳಗೊಂಡಿದ್ದು ಆ ಸಿನಿಮಾಗಳು?
ನನಗೆ ತುಂಬ ಇಷ್ಟವಾದಂಥ ಸಿನಿಮಾ ಅಂದರೆ ಒಂದು ಋತುಮತಿ ಅಂತ ಈಗ ಮಾಡಿದ್ದೀನಿ.
ಹಾಂ.
ಅದು ಪ್ರತಿಯೊಬ್ಬರನ್ನು ಕಾಡುವಂಥ ಒಂದು ಸಿನಿಮಾ. ಮಹಿಳೆಯನ್ನು ಪ್ರಧಾನವಾಗಿಟ್ಟುಕೊಂಡು ಇವತ್ತಿನ ಇಲ್ಲಿ ಭಾರತದಲ್ಲಿ 0.3% ಜನ ಋತುಮತಿ ಆಗದೇ ಇರ್ತಕ್ಕಂಥ ಹೆಣ್ಣು ಮಕ್ಕಳಿದ್ದಾರೆ.
ಹ್ಮ್ ಹ್ಮ್ ಹಾಂ.
ಆ ಋತುಮತಿ ಆಗದೇ ಇರತಕ್ಕಂಥ ಹೆಣ್ಣು ಮಕ್ಕಳ ಜೀವನದಲ್ಲಿ ಯಾವ ರೀತಿ ಘಟನೆಗಳು ನಡೀತದೆ, ಅವರ ಜೀವನ ಹೇಗಿರುತ್ತೆ, ಆ ಕಲ್ಪನೆಯನ್ನು ಇಟ್ಟುಕೊಂಡು ಸಂಪೂರ್ಣವಾಗಿ ಚಿತ್ರಣವನ್ನು ಮಾಡಿದ್ದೇನೆ.
ಹ್ಮ್ ಹ್ಮ್
ಅದು ನನಗೆ ತುಂಬವಾದ ಇಷ್ಟವಾದ ಚಿತ್ರ.
ಹ್ಮ್
ಆ ನಂತರ ಇದು ಹೂವಿನಾರನೂ ಅಷ್ಟೇ ನನಗೆ ತುಂಬ ಖುಷಿಯನ್ನು ಕೊಡುತ್ತೆ.
ಹ್ಮ್
ಎರಡು ಚಿತ್ರಗಳು ನನಗೆ ತುಂಬ ಚೆನ್ನಾಗಿ ಕಾಣಿದೆ. ಆದರೆ ಜನಗಳಿಗೆ ತಲುಪಿಸೋ ದೃಷ್ಟಿನಲ್ಲಿ ನನಗೆ ಕೆಲಸ ಮಾಡಬೇಕಷ್ಟೇ.
ಹ್ಮ್. ಪ್ರಸ್ತುತವಾಗಿ ಯಾವ್ಯಾವ ಸಿನಿಮಾಗಳು ತಾವು ನಿರ್ದೇಶನ ಮಾಡ್ತಾ ಇದ್ದೀರಿ ಸರ್? ಅವು ಮುಂದೆ ಯಾವಾಗ ತೆರೆ ಮೇಲೆ ಕಾಣಲಿವೆ?
ಈಗ ಫೆಬ್ರವರಿಗೆ ನನ್ನ ಸಿನಿಮಾ, ಫೆಬ್ರವರಿ ಮಾರ್ಚಲ್ಲಿ ಒಂದು ಸಿನಿಮಾ ಬರುತ್ತೆ.
ಹ್ಮ್.
ಅದು kuntebille ಅಂತ ಫುಲ್ ಕಮರ್ಷಿಯಲ್ ಆಗಿದೆ.
ಹಾಂ ಹಾಂ
ಅದು ಒಂದು ಕಮರ್ಷಿಯಲ್ ಆಗಿ ಈ ನಾವು H D Kote, ಚಿಕ್ಕಮ್ಮ ಚಿಕ್ಕದೇವಿ ಬೆಟ್ಟ, ಗದ್ದಿಗೆ ಈ ಕಡೆ ಎಲ್ಲ ಇಲ್ಲೇ ಒಂದಷ್ಟು ಸೂಟನ್ನು ಮಾಡಿದ್ದೀನಿ.
ಹಾಂ ಹಾಂ.
kuntebille ಅಂತ ಒಂದು ಹಳ್ಳಿಯ ಸೊಗಡನ್ನು, ಪ್ರೀತಿಯ ಲವಲವಿಕೆಯನ್ನು ಹೇಳುವ ಒಂದು ಸಮಾಜದ ಒಂದು ಕಟ್ಟುಪಾಡುಗಳನ್ನು ತಿಳಿಸುವ ಒಂದು ಚಿತ್ರ.
ಹ್ಮ್ ಹ್ಮ್ ಹ್ಮ್
ಈ ಮುಂದೆ ಒಂದಷ್ಟು ಯೋಜನೆಗಳನ್ನು ಹಾಕ್ಕೊಂಡಿದ್ದೀವಿ ನಾವು ಒಬ್ಬರೇ ಅಂತಲ್ಲ, ಬೇರೆ ಬೇರೆ ನಮ್ಮ ಸ್ನೇಹಿತರುಗಳಿಗೆ ಒಂದಷ್ಟು ಕತೆ ಬರೆಕೊಡುವಂಥದ್ದು, ಚಿತ್ರಕಥೆ ಬರೆಯುವಂಥದ್ದು, ಈ ಥರದಲ್ಲಿ ತೊಡಿಕೊಂಡಿದ್ದೇನೆ.
ಹ್ಮ್ ಹ್ಮ್ ಸರ್, ಹಾಗಿದ್ರೆ ಒಂದು ಸಿನಿಮಾದ ಮುಹೂರ್ತ ಆದಾಗಲಿಂದ ಹಿಡಿದು ಆ ಸಿನಿಮಾ ತೆರೆ ಮೇಲೆ ಬಂದು ಪ್ರದರ್ಶನಗೊಳ್ಳುವವರೆಗೂ ಪ್ರಮುಖವಾಗಿ ತಾವೊಬ್ಬ ನಿರ್ದೇಶಕರಾಗಿರೋದ್ರಿಂದ ತಮ್ಮ ಪ್ರಮುಖ ಜವಾಬ್ದಾರಿಗಳೇನಿರ್ತವೆ ಸರ್? ಅದಕ್ಕೆ ಪ್ರಮುಖವಾಗಿ ಏನೆಲ್ಲ ತಯಾರಿಗಳನ್ನು ಮಾಡಿ ಸಿನಿಮಾವನ್ನು ಶುರು ಮಾಡಿ ಅದು ತೆರೆಯ ಮೇಲೆ ಬರೋ ತನಕ ನಿಮ್ಮ ಕೆಲಸಗಳಿರುತ್ತೆ ಸರ್?
ಸರ್, ಒಬ್ಬ ನಿರ್ದೇಶಕನ ಜವಾಬ್ದಾರಿನೇ ಸ್ಕ್ರಿಪ್ಟಿಂದ ಹಿಡಿದು ಸಿನಿಮಾ ಮಾಡುವುದರಿಂದ ಶುರು ಅಂತಿಂದ ಹಿಡಿದು ಅದು ಪ್ರೇಕ್ಷಕನ ಥಿಯೇಟರ್ಗೆ ಕರ್ಕೊಂಡು ಬಂದು ಆ ಪ್ರೇಕ್ಷಕ ಖುಷಿಪಟ್ಟು ಅದು ಸಕ್ಸಸ್ಸನ್ನು ಕಾಣ್ತೀವೋ ಅಲ್ಲಿವರೆಗೂ ಸಂಪೂರ್ಣ ಜವಾಬ್ದಾರಿ ನಿರ್ದೇಶಕಂದಿರುತ್ತೆ.
ಹ್ಮ್ ಹ್ಮ್ ಹೌದು.
ಆದ್ದರಿಂದ ಪ್ರೊಡ್ಯೂಸರ್ ದುಡ್ಡು ಹಾಕ್ಬೋದು ಅಷ್ಟೇ, ಆದರೆ ಇದು ಸಂಪೂರ್ಣ ಜವಾಬ್ದಾರಿಯನ್ನು ನಿರ್ವಹಿಸುವಂಥವನು, ಅದರ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸ್ಕೊಳ್ಳುವಂಥವನು ನಿರ್ದೇಶಕ.
ಹ್ಮ್
ಉದಾಹರಣೆಗೆ ಸ್ಕ್ರಿಪ್ಟನ್ನೆಲ್ಲ ಆಗಿರ್ಬೋದು, ಸ್ಕ್ರಿಪ್ಟನ್ನು ಯಾರಿಂದ ಬರೆಸ್ತಾನೆ, ಹೇಗೆ ಬರೆಸ್ತಾನೆ, ಹಾಗೇ ಅವನ ಚಿತ್ರೀಕರಣದಲ್ಲಾಗಿರ್ಬೋದು, ಯಾವ ಸ್ಥಳದಲ್ಲಿ ಚಿತ್ರೀಕರಣವನ್ನು ಮಾಡ್ತಾನೆ, ಹೇಗೆ ಮಾಡ್ತಾನೆ, ಎಲ್ಲೆಲ್ಲಿ ಮಾಡ್ತಾನೆ, ಅಲ್ಲಿಯ ಪ್ರೊಡಕ್ಷನ್ ಯಾರು, ಅಲ್ಲಿ ಆ್ಯಕ್ಟ್ರುಗಳಿಗೆ ಅಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಆಗಿರ್ಬೋದು, ಅಲ್ಲಿಯ ಕ್ಯಾರವನ್ ಆಗಿರ್ಬೋದು, ಏನು ಮಾಡ್ತಾನೆ, ಹೇಗಿದೆ, ಈ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ಅವರ ಡಿಪಾರ್ಟ್ಮೆಂಟ್ಗೆ ವಹಿಸುವಂಥದ್ದು, ಅದನ್ನೆಲ್ಲ ನೋಡಿಕೊಳ್ಳುವಂಥದ್ದು, ಅದೆಲ್ಲ ಹೇಳುವಂಥದ್ದು, ಮತ್ತು ಚಿತ್ರೀಕರಣ ಮುಗಿದ ನಂತರ ಅದು ಡಬ್ಬಿಂಗ್ ಆಗಿರ್ಬೋದು, ಎಡಿಟಿಂಗ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, CG work ಆಗಿರ್ಬೋದು, ಟೈಟ್ಲಿಂಗ್ ಆಗಿರ್ಬೋದು, ಸೆನ್ಸರ್ ಆಗಿರ್ಬೋದು, ಎಲ್ಲವನ್ನು ನಿರ್ದೇಶಕರೇ ಮಾಡಬೇಕಾಗಿರೋದು.
ಹ್ಮ್ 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 ಹಾಂ
ಅವನ ಜವಾಬ್ದಾರಿನೇ. ಬಟ್ ಮಾಡಿಸ್ಬೇಕು ಅವನಷ್ಟೇ ಎಲ್ಲರ ಕೈಲೂ.
ಸರ್, ತಾವು ಪ್ರಸ್ತುತ ತಮ್ಮ ಸಿನಿಮಾಗಳನ್ನು ನಿರ್ದೇಶನ ಮಾಡೋಕ್ಕೂ ಮುಂಚೆ, ಅದಕ್ಕೆ ಬೇಕಾದಂಥ ಕತೆ ಸಂಭಾಷಣೆಯನ್ನು ಮಾಡೋಕ್ಕೂ ಮುಂಚೆ ಈ ಥರ ಯಾವ್ಯಾವ ಪ್ರಮುಖ ನಿರ್ದೇಶಕರ ಜೊತೆ ಆಗಿರ್ಬೋದು, ಅವ್ರ ಜೊತೆ ಏನಾದರೂ ಚರ್ಚೆ ಮಾಡೋದುಂಟಾ, ಅಥವಾ ಯಾವ ನಿರ್ದೇಶಕರ ಸಲಹೆ ಸಹಕಾರವನ್ನು ತಾವು ಪಡ್ಕೊಂಡು ಸಿನಿಮಾದಲ್ಲಿ ಕೆಲಸ ಮಾಡ್ತಾ ಇದ್ದೀರಿ?
ಇಲ್ಲ, ಖಂಡಿತ. ಯಾಕೆಂದರೆ ಈ ವಿಷಯದಲ್ಲಿ ನೀವು ಚೆನ್ನಾಗಿ ಕೇಳಿದ್ರಿ. ಯಾಕೆಂದ್ರೆ ನಾವು ವೀರಪ್ಪ ಮಳವಾಡಿಯವ್ರ ಜೊತೆ ನಾನು ಯಾವುದೇ ಒಂದು ಕತೆ ಎತ್ಕೋಬೇಕಾದ್ರೆ ಅಥವಾ ಯಾವುದೋ ಒಂದು ಕತೆ ಏನಾದರೂ ನಾನು ಸಿನಿಮಾ ಮಾಡಬೇಕು ಅಂದಾಗ ಮಹೇಶ್ ಕುದುರೆ, ವೀರಪ್ಪ ಮಳವಾಡಿ, BA ಮಧು, ಇಂಥ ನನ್ನ ಸ್ನೇಹಿತರು, ನಮ್ಮ ಗುರುಗಳು, ಇಂಥವ್ರು ಅನೇಕ ಜನ ಇದ್ದಾರೆ. ಅವ್ರ ಜೊತೆ ಎಲ್ಲ ಈ ಥರ ಸರಿ ಒಂದು ಸಿನಿಮಾ ಮಾಡೋಣ ಅಂದ್ಕೊಂಡಿದ್ದೀನಿ, ಹೇಗೆ ಮಾಡ್ಬೋದಾ ಈ ಸಬ್ಜೆಕ್ಟು ಹೇಗೆ ಅಂತ. ಮತ್ತು ಸ್ನೇಹಿತರು ಈ ನಮ್ಮ ಮನೆಗಳಲ್ಲಿ ಒಂದು ಮಾತು ಈ ಥರ ಮಾತಾಡಿ ಡಿಸ್ಕಷನ್ ಮಾಡಿ ಸಿನಿಮಾ ಮಾಡ್ಲಿಕ್ಕೆ ಹೋಗೋದು.
ಸರ್, ತಾವು ಏನು ಕಳೆದ ಈ 20-25 ವರ್ಷಗಳಿಂದ ರಂಗಭೂಮಿಯಲ್ಲಾಗಿರ್ಬೋದು, ಸಿನಿಮಾ ಕ್ಷೇತ್ರದಲ್ಲಿ ತೊಡಗಿಸ್ಕೊಂತ ಬರ್ತಾ ಇರೋದು ಕುರಿತು ತಮ್ಮ ನಿರ್ದೇಶನ ಕಲಾ ಪ್ರತಿಭೆಯನ್ನು ಗುರುತಿಸಿ ಹಲವಾರು ಸಂಘ ಸಂಸ್ಥೆಗಳು ಸರ್ ತಮಗೆ Kannada ರಾಜ್ಯೋತ್ಸವ ಪ್ರಶಸ್ತಿ ಆಗಿರ್ಬೋದು, ಸಮಾಜ ಸೇವಾ ರತ್ನ ಪ್ರಶಸ್ತಿ ಆಗಿರ್ಬೋದು, ಹೀಗೆ ಹಲವಾರು ಪ್ರಶಸ್ತಿಗಳನ್ನು ನೀಡಿ ತಮ್ಮನ್ನ ಪ್ರಶಂಸೆ ಮಾಡಿದ್ದಾರೆ. ಈ ಪ್ರಶಸ್ತಿ ಬಂದಂಥ ಕುರಿತು ತಮ್ಮ ಅನುಭವವನ್ನು ಹಂಚ್ಕೊಳ್ಳಿ ಸರ್.
ಪ್ರಶಸ್ತಿಗಳ ಬಗ್ಗೆ ನನಗೇನಿದಿಲ್ಲ. ಯಾಕೆ ಅಂತ ಹೇಳಿದ್ರೆ ಸಂಘ ಸಂಸ್ಥೆಗಳು ನಮ್ಮ ಪ್ರೀತಿಯಿಂದ ನಮಗೆ ಒಂದು ಕೊಡ್ತೇವೆ.
ಹೌದು.
ಆ ದೊಡ್ಡ ದೊಡ್ಡ ಪ್ರಶಸ್ತಿಗಳನ್ನು ತಗೊಳ್ಳೋ ಲೆವೆಲ್ಗೆ ಇನ್ನೂ ನಾವು ಬೆಳೆದಿಲ್ಲ, ಅಲ್ಲಿವರೆಗೂ ನಾವು ಇನ್ನೂ ಹೋಗಿಲ್ಲ, ಮುಂದೊಂದು ದಿನ ಬರ್ಬೋದು. ಅದಕ್ಕೋಸ್ಕರ ನಾವೇನು ಕಾಯುವ ಅವಶ್ಯಕತೆಯೂ ಇಲ್ಲ. ಅದಕ್ಕೆ ಪ್ರಶಸ್ತಿಗೋಸ್ಕರ ನಾವು ಕೆಲಸ ಮಾಡೋ ನಿಟ್ಟಲ್ಲೂ ನನ್ನ ಮನಸ್ಥಿತಿ ಇಲ್ಲ. ನಮ್ಮ ಉದ್ದೇಶ ಏನಂದರೆ ರಂಗಭೂಮಿ ಅಂತ ಹೇಳಿದ್ರೆ ರಂಗಭೂಮಿಯಲ್ಲಿ ನಾವು ಒಂದು 5-6 ವರ್ಷ ಅಲ್ಲಿ GPIರಲ್ಲಿ ಕೆಲಸ ಮಾಡಿದ್ವಿ. ಆ ದೃಷ್ಟಿಕೋನದಿಂದ ನಾವು ನಮ್ಮ ಊರಿನಲ್ಲಿ ಒಂದಷ್ಟು ನಾಟಕಗಳನ್ನು ಡಿಗ್ರಿ ಓದಬೇಕಾದ ಸಂದರ್ಭದಲ್ಲಿ, ನಂತರ ಫ್ರೀ ಇದ್ದಂಥ ಸಂದರ್ಭದಲ್ಲಿ ಬೆಳ್ಳಿ ಬಡಿತು, ಹೊರಳಿತು, ಮತ್ತು ಇಳಾರು ಜನಕಥ, ಒಂದು ಸುತ್ತಿನ ಕಲೆ, ಈ ಥರ ಜಲಗಾರ, ಕುವೆಂಪು ಅವ್ರದ್ದು ಈ ಥರದ ಒಂದಷ್ಟು ನಾಟಕಗಳನ್ನು ಆಡಿಸಿದ್ವಿ. ಆಗ ನಾನು ಸಿನಿಮಾ ರಂಗಕ್ಕೆ ಹೋದಾಗ ಮತ್ತು ನನ್ನ ಈ ಒಂದು ಭಾಷಾ ಮಂದಾಕಿನಿ ಅನ್ನೋ ಒಂದು CLಗೆ ಹೋದಾಗ ಮತ್ತು ಶೈಕ್ಷಣಿಕ ಈ ಕಾರ್ಯಕ್ರಮಗಳನ್ನು ಮಾಡುವ ಬ್ಯುಸಿನಲ್ಲಿ ಅದನ್ನು ಒಂದಷ್ಟು ವರ್ಷಗಳ ಕಾಲ ಬಿಟ್ಟಿದ್ದೆ. ಮತ್ತೆ ಈಗ ಶುರು ಮಾಡಿದ್ದೇನೆ. ಒಂದು ರಂಗಭೂಮಿಯಲ್ಲಿ ನಾವು ಏನಾದರೂ ಒಂದು ಕೊಡುಗೆಯನ್ನು ಕೊಡಬೇಕು ಅಂತೇಳಿ ಆ ನಿಟ್ಟಿನಲ್ಲಿ ನಾವು ಒಂದಷ್ಟು ಕೆಲಸ ಮಾಡಿದ್ದನ್ನು ನೋಡಿ ಮತ್ತು ಸಿನಿಮಾದಲ್ಲಿ ಈ ಡಾಕ್ಯುಮೆಂಟ್ರಿ ಇಲ್ಲ ಕೆಲಸ ಮಾಡಿದ್ದನ್ನು ನೋಡಿ ಈ ಉಡುಪಿಯ ತಾಲ್ವಾಡಿ ಅಂದ್ಬಿಟ್ಟು ಅದೊಂದು ಅವರು Kannada ರಾಜ್ಯೋತ್ಸವ ಅಂದ್ಬಿಟ್ಟು ಅವರು ಈ ಸುವರ್ಣ ಕರ್ನಾಟಕ ಸಂದರ್ಭದಲ್ಲಿ ನಮಗೊಂದು ಪ್ರಶಸ್ತಿಯನ್ನು ಕೊಟ್ಟರು.
ಹ್ಮ್. ಹಾ.
ಮತ್ತು ಹಲವಾರು ಸಂಘ ಸಂಸ್ಥೆಗಳ ಸನ್ಮಾನ ಸನ್ಮಾನಗಳು ಇವೆಲ್ಲ ಮಾಡಿದೆ.
ಹ್ಮ್. ಹ್ಮ್.
ಮತ್ತು ಕೆಲವೊಂದು ಈಗ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ನಿರ್ಮಾಪಕರ ವಲಯದಿಂದ ಕೌನ್ಸಿಲರ್ ಆಗಿ ಈಗ ಆಯ್ಕೆಯಾದ ಸಂದರ್ಭದಲ್ಲೂ ಒಂದಷ್ಟು ಜನ ಅವರು ಸನ್ಮಾನಗಳು ಎಲ್ಲ ಪ್ರೀತಿಗೆ, ಅದನ್ನು ನಾವು ಯಾವತ್ತೂ ತಿರಸ್ಕರಿಲ್ಲ, ನಾವು ಯಾವತ್ತೂ ತಿರಸ್ಕರಿಸುವುದೂ ಇಲ್ಲ, ನಾವು ಗೌರವಿಸ್ತೀವಿ.
ಹ್ಮ್. ಹ್ಮ್. ಹೌದು.
ಮತ್ತು ಆ ಪ್ರೀತಿಗೆ ನಾವು ಯಾವತ್ತೂ ಆಭಾರಿಯಾಗಿದ್ದೇವೆ. ಅದನ್ನು ಆ ಪ್ರಶಸ್ತಿ ಬಂದಾಗ ನಮಗೆ ಜವಾಬ್ದಾರಿನೇ ಹೊರತು, ಸನ್ಮಾನಗಳು ಮಾಡಿದಾಗ ನಮಗೆ ಜವಾಬ್ದಾರಿನೇ ಹೊರತು, ಓ ಇನ್ನೂ ಚೆನ್ನಾಗಿ ಮಾಡಬೇಕಪ್ಪ, ಇಲ್ಲಾಂದರೆ ಅವ್ರೇನು ತಿಳ್ಕೊಳ್ತಾರೋ ಅಂತ ಹೇಳಿದೆ ನಮ್ಮ ಕೆಲಸಗಳು ಕ್ವಾಲಿಟಿಯಾಗಿ ಚೆನ್ನಾಗಿ ಮಾಡಬೇಕಾಗತ್ತೆ.
ಹೌದು. ನಿರೀಕ್ಷೆ ಮೀರಬೇಕು.
ಅವಾಗ
ಹ್ಮ್ ಹ್ಮ್. ಮತ್ತಷ್ಟು ಜವಾಬ್ದಾರಿಗಳನ್ನು ಹೆಚ್ಚಿಸ್ತಾ ಇದೆ ಪ್ರಶಸ್ತಿಗಳು.
ಹೆಚ್ಚುತ್ತೆ ಖಂಡಿತವಾಗ್ಲೂ.
ಹೌದು ಹೌದು.
ಜವಾಬ್ದಾರಿಯನ್ನು ಹೆಚ್ಚಿಸುವಲ್ಲಿ ಸನ್ಮಾನ ಪ್ರಶಸ್ತಿಗಳು ಪ್ರಮುಖ ಪಾತ್ರ ನಿರ್ವಹಿಸ್ತವೆ ಅಷ್ಟೇ.
ಪಾತ್ರ ವಹಿಸ್ತವೆ. ಹೌದು ಹೌದು ಸರ್. ಸರ್, ಹಾಗಿದ್ರೆ ತಾವು ಈ ರಂಗಭೂಮಿ ಹಾಗೂ ಸಿನಿಮಾ ಕ್ಷೇತ್ರದಲ್ಲಿ ತೊಡಗಿಸ್ಕೊಳ್ಳೋದ್ರ ಜೊತೆಗೆ ತಮ್ಮ ಸ್ವಗ್ರಾಮದಲ್ಲೇ ಆಧ್ಯಾತ್ಮಿಕತೆ ಕುರಿತಂತ ಕೆಲವೊಂದು ಚಟುವಟಿಕೆಗಳನ್ನ, ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ ಸರ್. ಇದ್ರ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಸರ್, ಇದು ನನಗೆ ಜೀವನದಲ್ಲಿ ತುಂಬ ಖುಷಿ ಕೊಟ್ಟಂಥ ವಿಷಯ.
ಹ್ಮ್. ಹಾ.
ನೀವು ಒಳ್ಳೆಯ ವಿಷಯನ ಕೇಳಿದ್ದೀರ, ನನಗೆ ನೀವು ಪ್ರಶ್ನೆಯನ್ನು ಕೇಳಿದ್ದೆ ಖುಷಿ ಆಯಿತು.
ಹ್ಮ್. ಹ್ಮ್.
ಯಾಕೆಂತೇಳಿದ್ರೆ ನಾನು ಹುಟ್ಟಿದ್ದು ಪುಟ್ಟ ಒಂದು ಹಳ್ಳಿಯ ಸೊಗಡಿನಲ್ಲಿ.
ಹ್ಮ್. ಹ್ಮ್.
ಅಲ್ಲಿ ನಾವೆಲ್ಲ ಈ ಧನುರ್ಮಾಸ ಬತ್ತು ಅಂದರೆ ಈ ಬೆಲ್ಲದನ್ನಕ್ಕೆ ಬೆಳಿಗ್ಗೆ ಅಷ್ಟೊತ್ತಿಗೆ 5 ಗಂಟೆಗೆ ಎದ್ದು ಸ್ನಾನ ಮಾಡಿಕೊಂಡು ಹೋಗಿ ಬೆಲ್ಲದನ್ನು ತಿನ್ಕೊಂಡು ನಂತರ ಬಂದು ಹೊಲಕ್ಕೋಗಿ ಸೌದೆ ಅಥವಾ ಹುಲ್ಲುಗಳನ್ನು ತಂದು ದನಿಗಾಕಿ ಬ್ಯಾಗನ್ನು ನ್ಯಾತಾಕಿದ್ನ ಎತ್ಕೊಂಡು ಹೋಗಿ ಸ್ಕೂಲ್ಗೆ ಹೋಗಿ ಓದಿ ನಂತರ ತಿರ್ಗಾ ಬಂದು ತಿರ್ಗಾ ಹೊಲ್ತಕ್ಕೆ ಹೋಗ್ತಿದ್ವಿ.
ಹ್ಮ್. ಹ್ಮ್. ಹಾ.
ಈ ಕಲ್ಚರಲ್ಲಿ ಬೆಳೆದಂಥ ನಮಗೆ ನನ್ನ ಕಾಡಿದ್ದು ಅಂತ ಹೇಳಿದರೆ, ಸೆಂಟ್ರಲ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯನ್ ಲ್ಯಾಂಗ್ವೇಜಲ್ಲಿ ನಾವು ಭಾಷಾ ಮಂದಾಕಿನಿ ಅನ್ನೋ ಪ್ರಾಜೆಕ್ಟನ್ನು ನಾವು ಮಾಡೋ ಸಂದರ್ಭದಲ್ಲಿ ನಾನು ಎಲ್ಲ ಕಡೆ, ಇಡೀ ಇಂಡಿಯಾದ ಎಲ್ಲ ಕಡೆ ಹೋಗ್ತಿದ್ದೆ.
ಹೌದು. ಹ್ಮ್.
ಡೆಹ್ರಾಡೂನ್ ಹೋಗಿದ್ದೀನಿ, ಸಿಮ್ಲಾ ಹೋಗಿದ್ದೀನಿ, UP ಹೋಗಿದ್ದೀನಿ, ಮತ್ತು ಲೇಗೆ ಹೋಗಿದ್ದೀನಿ, ಲಡಾಖ್ ಹೋಗಿದ್ದೀನಿ.
ಹ್ಮ್. ಹ್ಮ್. ಹ್ಮ್.
ಆ ಸಂದರ್ಭದಲ್ಲಿ ಲೇಹ್ ಮತ್ತು ಲಡಾಖಿಗೆ ಹೋದಾಗ ಅಲ್ಲಿ ಒಂದು ಸೆಮಿನಾರ್ ಮಾಡಿದ್ದೀವಿ, ಬೋಟಿನ ಲ್ಯಾಂಗ್ವೇಜ್ಗೆ ಸಹ ಕುರಿತಂತೆ ಅಲ್ಲಿ ಸೆಮಿನಾರು.
ಹ್ಮ್.
ಅಲ್ಲಿ ಒಂದು ಡಾಕ್ಯುಮೆಂಟ್ರಿ ಮಾಡ್ತಾಯಿದ್ದೆ.
ಹ್ಮ್.
ಆ ಮಂಜುಗಡ್ಡೆಗಳ ನಡುವೆ ಸಂಜೆ ಟೈಮ್ ನಾನು ಒಬ್ಬನೇ ಕುಂತಿದ್ದಾಗ ನನ್ನ ಮನಸ್ಸಿಗೆ ಬಂದಿದ್ದು, ಇಲ್ಲ ನಮ್ಮೂರಿನಲ್ಲಿ ಏನಾದರೂ ಒಂದು ಮಾಡಬೇಕಲ್ಲ, ಏನಾದರೂ ಒಂದು ಸಾಧನೆಯನ್ನು ಗುರುತ್ವವನ್ನು ನಾವು ಮನುಷ್ಯ ಹುಟ್ಟಿದ ಮೇಲೆ ಮಾಡಬೇಕಲ್ಲ ಅಂತ ಅನ್ನಿಸ್ತು.
ಹಾ. ಹ್ಮ್.
ಆ ಸಂದರ್ಭದಲ್ಲಿ ಬತ್ತಿದಾಗೆ ನನಗೆ ನಮ್ಮ ಊರಿನಲ್ಲಿ ಯಾರೋ ಒಂದು 10 ಮೂಟೆ ಸಿಮೆಂಟ್ ಕೇಳಿದ್ರು, ಕೊಡೋಣ ಅಂತ ಹೋದೆ.
ಹ್ಮ್.
ಅಲ್ಲಿ ಇದ್ದಕ್ಕಿದ್ದಂಗೆ ಆಕಸ್ಮಿಕವಾಗಿ ನಾವೊಂದು ಎಲ್ಲ ಒಂದು ಆಧ್ಯಾತ್ಮಿಕ ಕೇಂದ್ರ ಮಾಡುವ ನಾವು ಸೇರಿ ಅಂತೇಳಿ ಆವಾಗ ಒಂದು ಶಂಕುಸ್ಥಾಪನೆ ಮಾಡಿಕೊಂಡು ಅಲ್ಲಿ ಪ್ರಯತ್ನ ಪಟ್ವಿ.
ಹ್ಮ್. ಹ್ಮ್.
ಈಗ ಒಂದು ದೊಡ್ಡ ಆಕಾರವಾಗಿ ಒಂದು ದೇವಸ್ಥಾನ, ಒಂದು ಚೌಲ್ಟ್ರಿ, ಒಂದು ಕಲ್ಯಾಣಿ, ಒಂದು ಆಶ್ರಮ ಥರ ಈ ಥರ ಒಂದು ದೊಡ್ಡ ಮಟ್ಟದಲ್ಲಿ ಮಾಡಲಿಕ್ಕೆಲ್ಲ ತಯಾರಿ ಆಗಿದೆ.
ಹ್ಮ್.
ಅದು ನನ್ನ ಜೀವನದಲ್ಲಿ ಖುಷಿಯನ್ನು ಕೊಟ್ಟಿದೆ.
ಹ್ಮ್.
ಮತ್ತು ಅದು ಒಂದು ದೊಡ್ಡ ಕೇಂದ್ರ ಮಾಡಬೇಕನ್ನೋದೇ ನನ್ನ ಒಂದು ಆಸೆ.
ಹ್ಮ್. ಹ್ಮ್.
ಯಾಕೆಂದರೆ ಹಳ್ಳಿಯಲ್ಲಿ ನಾವು ಒಂದು ಆಧ್ಯಾತ್ಮಿಕ ಕೇಂದ್ರವನ್ನು ಸ್ಥಾಪನೆ ಮಾಡಿದ್ರೆ ಅಲ್ಲಿ ಯೋಗ, ಧ್ಯಾನ ಇವುಗಳು ಪ್ರಾರಂಭ ಆದರೆ ಮನುಷ್ಯನ ಚಿಂತನೆಗಳು, ಮನುಷ್ಯನ ಬೆಳವಣಿಗೆಗಳು, ಬದಲಾಗ್ತಾ ಹೋಗ್ತವೆ ಅಂತ.
ಹ್ಮ್. ಹೌದು. ಖಂಡಿತ ಸರ್.
ಅವನಲ್ಲಿರ್ತಕ್ಕಂಥ ಕಾಲ್ಪನಿಕ ಯೋಚನೆಗಳು ಮತ್ತು ಕೆಟ್ಟ ಯೋಚನೆಗಳು ಎಲ್ಲೋ ಒಂದೊಂದಾಗಿ ಒಂದಾಗಿ ಒಬ್ಬೊಬ್ಬರಾಗಿ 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 ದೂರ ಆಗ್ತವೆ.
ಹ್ಮ್.
ಒಂದು ಶಾಂತಿ ನೆಮ್ಮದಿಯನ್ನು ಅಲ್ಲಿ ಉಂಟು ಮಾಡ್ಬೋದು ಅನ್ನೋ ಕಲ್ಪನೆಯಲ್ಲಿ ಮಾಡಿದ್ದೀವಿ ಅಷ್ಟೆ.
ಹಾಂ. ಹ್ಮ್ ಹ್ಮ್ ಹ್ಮ್.
ಅದು ನನಗೆ ತೃಪ್ತಿಯನ್ನು ಕೊಟ್ಟಂಥ ಒಂದು ಜಾಗ, ಅದ್ರ ಮಾಡಬೇಕು ಅನ್ನೋ ಆಸೆ.
ಹೌದು. ಅದೇ ಆಧ್ಯಾತ್ಮದಲ್ಲಿ ಬಹಳಷ್ಟು ಸಂತೃಪ್ತಿಯನ್ನು ಪಡಿಬೋದು ಅನ್ನೋದು ತಮ್ಮ ನಂಬಿಕೆಯಾಗಿತ್ತು. ಅದೇ ರೀತಿ ತಮ್ಮ ಗ್ರಾಮದವರಾಗಿರ್ಬೋದು, ಆ ಕೇಂದ್ರಕ್ಕೆ ಬರುವಂಥವ್ರಿಗೆ ಬಹಳಷ್ಟು ಮಾನಸಿಕವಾಗಿ ಒಂದಷ್ಟು ನೆಮ್ಮದಿಯನ್ನು ನೀಡುವಂಥ ಚಟುವಟಿಕೆಯಲ್ಲಿ ಮಾಡಬೇಕು ಅನ್ನೋ ಒಂದು ಗುರಿ ಉದ್ದೇಶದಿಂದ ಮಾಡ್ತಾ ಬರ್ತಾ ಇದ್ದೀರ.
ಅದಕ್ಕೆ ಒಂದು ಕಾರಣ ಇದೆ ಸರ್.
ಹಾಂ.
ನನ್ನ ಜೀವನದಲ್ಲಿ ಇಬ್ಬರು ವ್ಯಕ್ತಿಗಳು ಬರ್ತಾರೆ.
ಹಾಂ.
ಒಂದು ಲಿಂಗದೇವರು ಹಳೆಮನೆ, ಅವರು ಈ ದೇವರು ಈ ಥರದೆಲ್ಲ ನಂಬೋರಲ್ಲ.
ಹಾಂ.
ಈ ಪೂಜೆ ಪುರಸ್ಕಾರ ದೇವರು ಇವೆಲ್ಲ ನಂಬದೆ ಅವರಾಯ್ತು ಅವ್ರ ಕಾಯಕ್ಕಾಯ್ತು, ಅವರು ಒಂದು ಲೆಫ್ಟಿಸ್ಟ್ ಥರ.
ಹ್ಮ್.
ಇನ್ನೊಬ್ಬರು ಅವರು ರಿಟೈರ್ಡ್ ಆದಮೇಲೆ ಅದೇ ಜಾಗಕ್ಕೆ ಇನ್ನೊಬ್ರು ಬರ್ತಾರೆ. ನಾನು ಅಲ್ಲೇ ಕೆಲಸ ಮಾಡ್ತಿರ್ತೀನಿ, ಡಾಕ್ಟರ್ ಆರ್ ಸುಬ್ಬಕೃಷ್ಣ ಅಂತ. ಅವರು ಸಂಪೂರ್ಣ ದೈವವನ್ನು ಇಟ್ಕೊಂಡು ದೇವರನ್ನು ಇದ್ದಾನೆ, ದೇವ ಭಕ್ತಿಯನ್ನು ಇಟ್ಕೊಂಡು ಬದುಕಿದವರು. ಅವರು ನನಗೆ ಒಂದಷ್ಟು ಪಾಠಗಳನ್ನು ಹೇಳ್ಕೊಟ್ರು.
ಹಾಂ.
ನೋಡು, ಜೀವನ ಈಗೂ ಇದೆ ಹಾಗೂ ಇದೆ, ನೀನು ಯಾವ್ದು ಬೇಕಾದ್ರೆ ಆರಿಸ್ಕೋಬೋದು, ಆಯ್ಕೆ ಮಾಡ್ಕೋಬೋದು.
ಆಯ್ಕೆ ಮಾಡ್ಕೋಬೋದು. ಹ್ಮ್.
ದೇವರು ಇದ್ದಾನೆ ಅಂತ ನಾರು ಆಯ್ಕೆ ಮಾಡ್ಕೊ, ಇಲ್ಲ ಅಂತ ನಾರು ಆಯ್ಕೆ ಮಾಡ್ಕೊ. ಒಟ್ಟಿನಲ್ಲಿ ಇದು ಆಯ್ಕೆ ಮಾಡ್ಕೊಂಡ್ರೆ ಒಂದಷ್ಟು ಜನ ನೆಮ್ಮದಿಯಾಗಿರ್ತಾರೆ, ಒಂದಷ್ಟು ಜನ ಅದರಲ್ಲಿ ಬದುಕನ್ನು ಕಾಣ್ತಾರೆ.
ಹ್ಮ್.
ಯೋಚನೆ ಮಾಡೋದ್ರು ಇವ್ರು ಹೇಳಿದ ತತ್ವ ಚೆನ್ನಾಗಿತ್ತು.
ಹಾಂ.
ನನ್ನ ಗುರುಗಳು, ಆಧ್ಯಾತ್ಮದ ಗುರುಗಳು ನನಗೆ ಅವರು.
ಹ್ಮ್.
ಅದಾದಮೇಲೆ ಮತ್ತೆ ಅರ್ಕ ಸ್ವಾಮೀಜಿ, ಕಣಿನುಂಡಿಲ್ಲ ಶ್ರೀನಿವಾಸ ಅರ್ಕ ಅಂತ, ಅವರು ನನ್ನ ಆತ್ಮೀಯವಾದಂಥ ಗುರುಗಳು.
ಹಾಂ. ಹ್ಮ್.
ಅವರು ಒಡನಾಡಿ ಮತ್ತು ದತ್ತಪೀಠದಲ್ಲಿರ್ತಕ್ಕಂಥ ಸ್ವಾಮೀಜಿಯವರು, ನಮ್ಮ ಚುಂಚನಗಿರಿ ಸೋಮನಾಥ ಸ್ವಾಮೀಜಿ, ಇವರ ಒಡನಾಟ ಇದ್ದಿದ್ದರಿಂದ ನಾನು ಇಲ್ಲ, ನನಗೆ ಆಧ್ಯಾತ್ಮಿಕನೇ ಇಷ್ಟ ಅಂತ ಹೇಳಿ ನಾನು ಈ ಕಡೆ ಒಂದು ಕೇಂದ್ರವನ್ನು ಸ್ಥಾಪನೆ ಮಾಡಿದೆ.
ಹ್ಮ್. ಯಾ. ಹ್ಮ್. ಹ್ಮ್. ಸರ್, ಹಾಗೇನೆ ಈ ರಂಗಭೂಮಿ, ಸಿನಿಮಾ ನಿರ್ದೇಶನ ಮತ್ತು ಈ ಆಧ್ಯಾತ್ಮಿಕ ಚಟುವಟಿಕೆ ಜೊತೆಗೆ ಇನ್ಯಾವ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ತಾ ಬರ್ತಾ ಇದ್ದೀರಾ ಸರ್?
ಸರ್, ನಂದು ಮೇನ್ ಬಂದು ಶೈಕ್ಷಣಿಕವಾಗಿ ಏನಾದರೂ ಒಂದು ಈ ಮೀಡಿಯಾದಲ್ಲಿ ಸಿನಿಮಾ ಆಗಿರ್ಬೋದು, ಸೀರಿಯಲ್ ಆಗಿರ್ಬೋದು, ರಂಗಭೂಮಿ ಆಗಿರ್ಬೋದು, ಇವೆಲ್ಲವನ್ನು ಇಟ್ಕೊಂಡು ಶೈಕ್ಷಣಿಕವಾಗಿ ಏನಾದರೂ ಸಾಧನೆ ಮಾಡಬೇಕು ಅಂತೇಳಿ ನಾನೀಗ ಆ್ಯಕ್ಚುಲಿ ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟೀಲಿ ಒಂದು ದೃಶ್ಯ ವಿಭಾಗ ಅಂತಿದೆ, ಅಲ್ಲಿಗೆ ನಾನು ಅರ್ಜಿಯನ್ನು ಹಾಕಿ ನಮ್ಗೆ ಸೇರಿಕೊಂಡಿದ್ದೆ.
ಹ್ಮ್. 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 ಹಾಂ.
ಆ್ಯಕ್ಚುಲಿ ನನ್ನಲ್ಲಿ ಸೆಲೆಕ್ಟ್ ಮಾಡಿದಾಗ ನಾನು ಆಯ್ಕೆ ಮಾಡ್ಕೊಂಡಿದ್ದೆ ಅದನ್ನ, ಓ ಇಲ್ಲಿ ಏನಾದ್ರು ಮಾಡ್ಬೋದು ಅಂತ.
ಹಾಂ.
ಶೈಕ್ಷಣಿಕವಾಗಿ ಏನಾದರೂ ಒಂದು ಮಾಧ್ಯಮದಲ್ಲಿ ಸಾಧನೆ ಮಾಡಬೇಕು, ಒಂದು ಕೊಡುಗೆಯನ್ನು ಕೊಡಬೇಕು. ಯಾಕೆಂದರೆ ಎಲ್ಲ ಟೆಕ್ಸ್ಟ್ ಪುಸ್ತಕಗಳನ್ನು ಎಷ್ಟೋ ಜನ ಇವತ್ತೆಲ್ಲ ಯೂಟ್ಯೂಬ್ಗಳಲ್ಲಿ ತುಂಬ ಯೂಟ್ಯೂಬ್ಗಳನ್ನು ನೀವು ಕೆಟ್ಟದಾಗೂ ಆಯ್ಕೆ ಮಾಡ್ಬೋದು, ಒಳ್ಳೆಯದಾಗೂ ಆಯ್ಕೆ ಮಾಡ್ಕೋಬೋದು.
ಹ್ಮ್. ಹ್ಮ್.
ಪ್ರತಿಯೊಬ್ಬ ಚಿಕ್ಕವನಿಂದ ಹಿಡಿದು ದೊಡ್ಡವ್ರವರೆಗೂ ಯೂಟ್ಯೂಬ್ನ ಇವತ್ತು ಪ್ರತಿಯೊಬ್ಬರು ನೋಡ್ತಿದ್ದಾರೆ.
ಹ್ಮ್.
ಆ ಯೂಟ್ಯೂಬ್ ಮುಖಾಂತರ ಶೈಕ್ಷಣಿಕವಾಗಿ ಏನಾದ್ರು ಒಂದು ಸಾಧನೆಯನ್ನು, ಒಂದು ಕೊಡುಗೆಯನ್ನು ಕೊಡಬೇಕು ಅಂತ ನಾನು ಪ್ರಯತ್ನ ಪಡ್ತಿದ್ದೀನಿ.
ಹ್ಮ್. ಸರ್, ಹಾಗಿದ್ರೆ ತಮ್ಮ ರೀತಿಯೇ ಈ ಸಿನಿಮಾ ಕ್ಷೇತ್ರದಲ್ಲಾಗಿರ್ಬೋದು ಅಥವಾ ರಂಗಭೂಮಿಯಲ್ಲಾಗಿರ್ಬೋದು ತಾನು ತೊಡಗಿಸ್ಕೊಂಡು ಅದರಲ್ಲಿ ಏನಾದರೂ ಒಂದು ಯಶಸ್ಸನ್ನು ಕಾಣಬೇಕು ಅಂತ ಕನಸನ್ನು ಕಾಣ್ತಿರೋಂಥ ಯುವ ಕಲಾವಿದರುಗಳಿಗಾಗಿರ್ಬೋದು ಅಥವಾ ಉದಯೋನ್ಮುಖ ನಿರ್ದೇಶಕರಿಗಾಗಿರ್ಬೋದು, ತಮ್ಮ ಅನುಭವದ ಪ್ರಕಾರ ಏನು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಇವತ್ತು ಪ್ರತಿಯೊಬ್ಬ ಮನುಷ್ಯನಿಗೂ, ಪ್ರತಿಯೊಬ್ಬ ಶಿಕ್ಷಣ ಪಡಿತಕ್ಕಂಥ ಹುಡುಗನಿಗೂ ಸಿನಿಮಾ ಬೇಕಾಗಿದೆ, ರಂಗಭೂಮಿ ಬೇಕಾಗಿದೆ.
ಹ್ಮ್. ಹೌದು.
ಅವನಲ್ಲಿ ಹಳ್ಳಿಯಲ್ಲಿ ಹುಟ್ಟಿದಂಥ ಕಲೆಯನ್ನು ಅವನು ಅಳವಡಿಸ್ಕೋಬೇಕಾಗಿದೆ. ಯಾಕೆಂದರೆ ಅವನ ಜೀವನ ಬದಲಾಗಬೇಕು ಅಂದರೆ ಫಸ್ಟು ನಾವು ಇವತ್ತು ಮೊಬೈಲನ್ನು ಬಿಟ್ಟು ಹೊರಗಡೆ ಬರಬೇಕು.
ಹ್ಮ್.
ಮೊಬೈಲನ್ನು ಹೊರಗಡೆ ಬಿಟ್ಟು ಬಂದಾಗ ಮಾತ್ರ ನಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ಕಲ್ಚರ್ಗಳನ್ನು ನಾವು ಅಳವಡಿಸ್ಕೊಂಡು ನಾವು ಈ ರಂಗಭೂಮಿಯನ್ನು ತೊಡಗಿಸ್ಕೊಂಡ್ರೆ ನಮ್ಮ ಬದುಕನ್ನು ಕಟ್ಟಿಕೊಡ್ತಾರೆ. ರಂಗಭೂಮಿ ಯಾವತ್ತೂ ನಮ್ಮ ತನವನ್ನು, ನಮ್ಮ ವ್ಯಕ್ತಿತ್ವವನ್ನು, ನಮ್ಮಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಹೊರಹಾಕುತ್ತೆ.
ಹ್ಮ್.
ಆ ಹೊರಹಾಕದಂಥ ಪ್ರತಿಭೆ, ನಮ್ಮಲ್ಲಿರ್ತಕ್ಕಂಥ ಟ್ಯಾಲೆಂಟನ್ನು ಈ ಸಿನಿಮಾ ಅಥವಾ ಯೂಟ್ಯೂಬ್ ಅಥವಾ ನಾವು ಎಲ್ಲಿ ಬೇಕು ನಾವು ಈಗ ತೋರಲಿಕ್ಕೆ ಹಲವಾರು ಮಾಧ್ಯಮಗಳಿದೆ.
ಹ್ಮ್.
ನಮ್ಮ ವ್ಯಕ್ತಿತ್ವವನ್ನು ಅಭಿವ್ಯಕ್ತಿಪಡಿಸಲಿಕ್ಕೆ ನಾವು ಅಭಿವ್ಯಕ್ತಪಡಿಸ್ಕೋಬೋದು.
ಹ್ಮ್.
ಅಂದರೆ ಆತ ಮಾಡಬೇಕಾಗಿರೋದು ಅಪ್ ಟು ಅವನು ಎಜುಕೇಷನ್ ಪಡೆಯೋವರೆಗೂ ನಮ್ಮ ಮೊಬೈಲ್ಗಳನ್ನು ಬಿಟ್ಟು ಶಿಕ್ಷಣ ಕಡೆ ಗಮನ ಕೊಟ್ಟು ಫಸ್ಟು ಅವನ ವ್ಯಕ್ತಿತ್ವವನ್ನು ರೂಪಿಸ್ಕೋಬೇಕು.
ಹ್ಮ್. ಹೌದು. ಹ್ಮ್.
ನಂತರ ಅವನು ಇಷ್ಟಪಟ್ಟಂಥ ಸಿನಿಮಾ ಆಗಿರ್ಬೋದು, ರಂಗಭೂಮಿ ಆಗಿರ್ಬೋದು, ಯಾವ್ದು ಬೇಕಾದ್ರೂ ಅವನು ಆಯ್ಕೆ ಮಾಡ್ಕೋಬೋದು.
ಹ್ಮ್. ಹ್ಮ್.
ಇದು ನನ್ನ ಯುವಕರಿಗೆ ಹೇಳುವಂಥದ್ದು.
ತುಂಬ ಉತ್ತಮವಾದ ಸಲಹೆಯನ್ನೇ ನಮ್ಮ ಯುವ ಪೀಳಿಗೆಗೆ ತಾವು ನೀಡಿದ್ದೀರಾ ಸರ್.
ಜೊತೆಗೆ ಯಾವುದೇ ಮನೆಯಲ್ಲಿ ಸಹಕಾರ ಇಲ್ಲ ಅಂದರೆ ನಾವು ಯಾವ ರಂಗದಲ್ಲೂ ಸಾಧನೆ ಮಾಡಲಿಕ್ಕಾಗಲ್ಲ.
ಹ್ಮ್. ಹ್ಮ್. ಹ್ಮ್.
ನನ್ನ ಆಧ್ಯಾತ್ಮಿಕತೆ ಸಾಧನೆ ಆಗಿರ್ಬೋದು ಅಥವಾ ಸಿನಿಮಾದ ರಂಗ ಆಗಿರ್ಬೋದು, ರಂಗಭೂಮಿ ಆಗಿರ್ಬೋದು, ನಾನು ಶೈಕ್ಷಣಿಕವಾಗಿ ಯೂನಿವರ್ಸಿಟಿಲಿ ಅಥವಾ CAಲ್ಲಿ ದುಡಿದಂಥ ಎಲ್ಲ ಕೆಲಸಗಳ ಮಾಡಲಿಕ್ಕೆ ಒಂದು ಸ್ಫೂರ್ತಿ ಅಂತ ಇರಬೇಕು.
ಹ್ಮ್. ಹ್ಮ್.
ಈ ಸ್ಫೂರ್ತಿಗೆ ನನ್ನ ತಾಯಿ ನರಸಮ್ಮ ಮತ್ತು ನನ್ನ ಹೆಂಡತಿ ನಾಗವೇಣಿ ಅಂತ.
ಹ್ಮ್.
ನನ್ನ ಹೆಂಡತಿಯ ಒಂದು ಸ್ಫೂರ್ತಿ ಇಲ್ಲದೆ ಇದೆ ನಾವು ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ಅವರ ಸಹಕಾರ ಸಹ ಮುಖ್ಯ ನಮಗೆ.
ಹ್ಮ್.
ಮತ್ತು ನನ್ನ ಮಕ್ಕಳು ಜೀವಿತ ಆ್ಯಂಡ್ ಶ್ರವಣ ಅಂತ ಅವರು ನಮ್ಮ ಮಾತುಗಳನ್ನು ಕೇಳ್ತಾರೆ.
ಹ್ಮ್.
ಅದರಿಂದ ನಾವು ಒಂದಷ್ಟು ಸಾಧನೆಗಳನ್ನು, ಕೆಲಸಗಳನ್ನು ಮಾಡಲಿಕ್ಕೆ ಅನುಕೂಲ ಆಯಿತು ಅಂತ ನಾನು ನನ್ನ ಹೆಂಡತಿಗೆ ಮತ್ತು ನನ್ನ ಅಮ್ಮನಿಗೆ ಯಾವತ್ತೂ ಚಿರಋಣಿ.
ಹ್ಮ್. ಹ್ಮ್. ಪ್ರಸ್ತುತ ತಮ್ಮ ಈ ಕ್ಷೇತ್ರದಲ್ಲಿನ ಯಶಸ್ಸನ್ನು ಕಂಡು ಅವರಿಗೆ ಬಹಳಷ್ಟು ಖುಷಿ ಇದೆ.
ಖಂಡಿತ. ಈಗ ನನ್ನ ಹೆಂಡತಿ ಈಗಾಗಲೇ ನನ್ನ ಅಮ್ಮ ಇಲ್ಲ, ನನ್ನ ಅಮ್ಮ ಈಗ ಒಂದು ವರ್ಷ ಆಯ್ತು ತೀರಿ.
ಹ್ಮ್. ಹ್ಮ್. ಹ್ಮ್.
ಬಟ್ ಅವ್ರು ಭಯಂಕರ ನನ್ನ ಕಂಡ್ರೆ ತುಂಬ ಖುಷಿ. ಈ ಕ್ಷೇತ್ರದಲ್ಲಿ ನನ್ನ ಸಿನಿಮಾ dakshayagna ಎಲ್ಲ ನೋಡಿದಾಗ, ಇದೆಲ್ಲ ನೋಡಿದಾಗ ನನ್ನ ಹೆಂಡತಿಗೂ ಸಹಜವಾಗಿ ಖುಷಿ ಆಗುತ್ತೆ ಅಂತ ಅನ್ಕೋತೀನಿ.
ಹ್ಮ್. ಹ್ಮ್. ಸರ್, ಬಹಳ ಸಂತೋಷ. ಸಾಕಷ್ಟು ವಿಚಾರಗಳನ್ನು ತಮ್ಮ ರಂಗಭೂಮಿ ಹಾಗೂ ಸಿನಿಮಾ ಕ್ಷೇತ್ರದಲ್ಲಿನ ಯಶಸ್ಸಿನ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ತಾ ಬಂದ್ರಿ ಸರ್. ಈಗ ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬರ್ತಾ ಇದ್ದೀವಿ. ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ಆಗಿರ್ಬೋದು ಅಥವಾ ತಾಲೂಕಿನ ಜನತೆಗೆ ತಾವೇನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಿಮ್ಮ Janadhwani ಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಯಾಕೆಂದರೆ ಕರ್ನಾಟಕದ ಕಟ್ಟ ಕಡೆಯ ಈ HD Kote ಒಂದು ಹಿಂದುಳಿದ ತಾಲೂಕು ಅಂತ ಏನೋ ಒಂದು ಹಣೆಪಟ್ಟಿ ಇತ್ತು, ಅದನ್ನು ಅಳಿಸ್ಲಿಕ್ಕೆ ಈ Janadhwani ನೂ ಒಂದು ಕಾರಣ ಆಗಿದೆ.
ಹ್ಮ್.
ಜೊತೆಗೇನೆಂದರೆ ಇದು ಎಲ್ಲ ಬೆಟ್ಟ ಗುಡ್ಡಗಳ ಈ ಮಧ್ಯೆ ಕೂಡಿರ್ತಕ್ಕಂಥ ಈ Saragur ಇಗೆ ಈ ರೇಡಿಯೋನ ತಂದು ಎಷ್ಟೋ ಜನರಿಗೆ ನೀವು ಯೂಟ್ಯೂಬ್ ಆಗಿರ್ಬೋದು ಅಥವಾ ರೇಡಿಯೋಗಳ ಮುಖಾಂತರ ಆಗಿರ್ಬೋದು ಈ ಹೊಸ ಹೊಸ ವಿಷಯಗಳನ್ನು ಕೇಳಿಸ್ತಾ ಇದ್ರಲ್ಲ, ನಿಮಗೆ ತುಂಬ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್. ಹ್ಮ್. ಹ್ಮ್.
ಮತ್ತು ಕೇಳುಗರು ಇದನ್ನು ಹೆಚ್ಚಿಗೆ ಅನುಭವನ ಪಡ್ಕೊಂಡ್ರೆ, ಯಾಕೆಂದರೆ ಇಂಥ ಒಂದು ರೇಡಿಯೋ ಸ್ಟೇಷನನ್ನು ಸ್ಟಾರ್ಟ್ ಮಾಡಿ ಅದನ್ನು ನಮ್ಮಂಥವ್ರಿಗೆ, ಜನಸಾಮಾನ್ಯರಿಗೆ ತಲುಪಿಸೋದು ಇದೆಲ್ಲ ತುಂಬ ಕಷ್ಟ.
ಹ್ಮ್.
ಅದನ್ನು ನೀವೆಲ್ಲ ಮಾಡ್ತಿದ್ದೀರಿ. ನಿಮಗೆ ಮತ್ತು ಕೇಳುಗರರು ಸಹ ಇದನ್ನು ಸದುಪಯೋಗ ಪಡ್ಕೋಬೇಕು. ಆವಾಗ ಮಾತ್ರ ನಾವು ಮತ್ತಷ್ಟು ಜ್ಞಾನವನ್ನು ಬಳಸ್ಕೊಳ್ಳಿಕ್ಕೆ ಸಾಧ್ಯ ಅಂತ ಹೇಳ್ತೀನಿ ಸರ್.
ಅಭಿವೃದ್ಧಿ. ಸರ್, ಭಾಳ ಸಂತೋಷ. ಇಷ್ಟೊತ್ತು ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಕಳೆದ 25 ವರ್ಷಗಳಿಂದ ರಂಗಭೂಮಿಯಲ್ಲಾಗಿರ್ಬೋದು ಮತ್ತು ಚಲನಚಿತ್ರ ರಂಗದಲ್ಲಿ ತೊಡಗಿಸ್ಕೊಳ್ತಾ ಬರ್ತಾ ಇರೋದು ಕುರಿತಾಗಿರ್ಬೋದು, ಹಾಗೆಯೇ Central Institute of Indian Language ಸಂಸ್ಥೆಯಲ್ಲಿ ಒಟ್ಟು 15 ವರ್ಷಗಳ ಕಾಲ ತಾವು ಕರ್ತವ್ಯವನ್ನು ನಿರ್ವಹಿಸಿ ಅಲ್ಲಿ ವಿವಿಧ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡಿದಂಥ ಅನುಭವ ಆಗಿರ್ಬೋದು. ತದನಂತರ ಸಿನಿಮಾ ನಿರ್ದೇಶನದ ಮೇಲಿನ ಒಲವಿನಿಂದ ಹಲವಾರು ಸಿನಿಮಾ ನಿರ್ದೇಶನಗಳನ್ನು ಮಾಡಿ ಅವುಗಳನ್ನು ತೆರೆಗೆ ತಂದಂಥ ಅನುಭವ ಆಗಿರ್ಬೋದು. ಪ್ರಸ್ತುತ ತಾವು ನಿರ್ದೇಶನ ಮಾಡ್ತಿರುವಂಥ ಅಥವಾ ಮುಂದೆ ತೆರೆ ಕಾಣಲಿರುವಂಥ ಸಿನಿಮಾಗಳ ಕುರಿತು ಮಾಹಿತಿ ಆಗಿರ್ಬೋದು. ಜೊತೆಗೆ ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ತಾವು ತೊಡಗಿಸ್ಕೊಳ್ತಾ ಕುರಿತು ಆಗಿರ್ಬೋದು, ಅದರ ಮಹತ್ವವನ್ನು ಕುರಿತು ಹಲವಾರು ವಿಚಾರಗಳನ್ನು, ಮತ್ತು ಪ್ರಸ್ತುತವಾಗಿ ಯುವ ಪೀಳಿಗೆ ತಮ್ಮ ಆಯಾ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡು ಅದರಲ್ಲಿ ಯಶಸ್ಸನ್ನು ಕಾಣಬೇಕು ಅನ್ನೋ ನಿಟ್ಟಿನಲ್ಲಿ ಆ ಕ್ಷೇತ್ರದ ಶಿಕ್ಷಣ ಅನ್ನೋದು ಎಷ್ಟು ಮುಖ್ಯ ಆಗಿರುತ್ತೆ ಅನ್ನೋದು ಕುರಿತು, ತಮ್ಮ ವ್ಯಕ್ತಿತ್ವದ ಬೆಳವಣಿಗೆ ಎಷ್ಟು ಮುಖ್ಯ ಆಗಿರುತ್ತೆ ಅನ್ನೋದು ಕುರಿತು ತುಂಬ ಉಪಯುಕ್ತ ಮಾಹಿತಿಯುಳ್ಳಂತೆ ಸ್ಫೂರ್ತಿದಾಯಕ ವಿಚಾರಗಳನ್ನು ನಮಗೆ ಹಾಗೂ ನಮ್ಮ ಕೇಳುಗರಿಗೆ ಈ ದಿನದ ನಮ್ಮ ಕಾರ್ಯಕ್ರಮದಲ್ಲಿ ತಾವು ಬಂದು ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ sir.
Thank you sir.
Sir, ತಮ್ಮ ಮುಂದಿನ ಎಲ್ಲ ಸಿನಿಮಾಗಳು ಉತ್ತಮವಾದ ಪ್ರದರ್ಶನವನ್ನು ಕಾಣಲಿ, ತಮಗೆ ಈ ಕ್ಷೇತ್ರದಲ್ಲಿ ಇನ್ನಷ್ಟು ಹೆಚ್ಚಿನ ಯಶಸ್ಸು ಸಿಗಲಿ ಅಂತ ಆಶಿಸ್ತಾ ಇಲ್ಲಿಗೆ ಇವತ್ತಿನ ಯುವಚೇತನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಿದ್ದೀನಿ ಸರ್.
ನಮಸ್ಕಾರ ಸರ್. Thank you sir.
ಪ್ರಿಯ ಕೇಳುಗರೆ, ಇದುವರೆಗೂ ತಾವು ಕೇಳ್ತಾ ಇದ್ರಿ ತಮ್ಮ ಕಲಾ ಪ್ರತಿಭೆಯಿಂದ ಸಿನಿಮಾ ಹಾಗೂ ರಂಗಭೂಮಿಗಳಲ್ಲಿ ತೊಡಗಿಸಿಕೊಳ್ಳುತ್ತಾ ಪ್ರಸ್ತುತ ಸಿನಿಮಾ ನಿರ್ದೇಶನಗಳ ಮೂಲಕ ಹಲವಾರು ಸಿನಿಮಾಗಳನ್ನು ನಿರ್ದೇಶಿಸಿ ಪ್ರಶಸ್ತಿ ಪ್ರಶಂಸೆಗಳಿಗೆ ಭಾಜನರಾಗುತ್ತಾ ಈ ಕ್ಷೇತ್ರದಲ್ಲಿ ಯಶಸ್ಸನ್ನು ಕಾಣುತ್ತಾ ಬರುತ್ತಿರುವ ನಮ್ಮ H D Kote ತಾಲೂಕಿನ ಜಿ.ಬಿ. Saragur ಗ್ರಾಮದ ಶ್ರೀಯುತ siddegowda ರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ ಯುವಚೇತನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಯುವಚೇತನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಯುವ ಸಾಧಕರೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.